ಮುಗ್ದಾನಿಲ್ದ ಮಕ್ಕಾಡ್ ಮ್ಯಾಗ ಹೊಡಿಕ್ರಿ ಎರಡು ಮೈದಾನ. ನಾವು ಕಾಳು ಏನು ಯಾವ ನಾಟಕ ಇರೋದಿಲ್ಲ, ನಂಬರ್ ಆದ್ರೆ ಕಾಳು ಐದು ಲಕ್ಷಕ್ಕೆ ಹಲ್ಲು ಹಚ್ಚ ಇಲ್ದಾಗ ಹೊಡಿಕ್ರಿ. ಅದು ನಮ್ಮ ಗಾಡಿ ನಂಬರ್ ಆಗದಕ್ಕೆ ನಡ್ದೀವಿ ಖರೆ, ಡಕ್ಲಿ ಬೇಡ.
ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ, ನಾನು ನಿಮ್ಮ Ajit U K race live ಚಾನಲ್ಗೆ ಸ್ವಾಗತ. ಈಗ ನಾವು ಒಂದು ಅಂದ್ರೆ ಒಬ್ರದ ಶರ್ಯತ್ ಪ್ರೇಮಿ ಅವ್ರದ ಇಂಟರ್ವ್ಯೂ ತೊಗೊಳಕ್ಕೆ ಬಂದ್ವಿ. ಮೊದಲನೇದಾಗಿ ಅವ್ರದ ಪರಿಚಯ ಮಾಡ್ಕೊಂಡು ಬರ್ರಿ. ಅಣ್ಣ, ನಿಮ್ಮ ಪರಿಚಯ ಹೇಳ್ರಿ.
ನಮಸ್ಕಾರ, ನಾವು ರೀ ಭೀಮರಾವ್ ಮಾರುತಿ ಮಾಂಗ್ರಿ, ನಮ್ದು ಹಿಡ್ದುಗಿರಿ, ಊರ ಹೆಸರು ಹಿಡ್ದುಗಿರಿ, ತಾಲೂಕಾ ಗಡಿಂಗ್ಲಾಗ, ಜಿಲ್ಲಾ ಕೊಲ್ಹಾಪುರ.
ಹಾಂ ಸರ್, ನೋಡಿ. ಹಾಂ, ಗಡಿಂಗ್ಲಜ್ ತಾಲೂಕು ಗಡಿಂಗ್ಲಜ್, ಜಿಲ್ಲಾ ಕೊಲ್ಹಾಪುರ.
ತಾಲೂಕು ರೀ, ಜಿಲ್ಲಾ ಕೊಲ್ಹಾಪುರ.
ಹ್ಞೂ.
ನಮ್ಮ ಹಿಡ್ದುಗಿ ನಮ್ಮ ಊರು.
ಹಾಂ, ಇದು ಎತ್ತಿಂದ ನಾದ ಅನ್ನೋದು ನಿಮಗೆ ಯಾವಾಗಿಂದ ಬತ್ರಿ?
ನಾವು ಸಣ್ಣಾಗಿರ್ತಾಗಿಂದ ಓಡಿಸ್ತೇವೆ ರೀ.
ಹಾಂ
ನಮ್ಮ ಫಾದರ್ಗಳು ಓಡಿಸ್ತೀರಿ ಅವ್ರು.
ಹಾಂ
ನಾವು ಪೈಲ ಕೊಂಡು ತರ್ತಿದ್ವಿ ರೀ. ಈಗ ನಾ ನಮ್ಮ ಫಾದರ್ ತಿರ್ಕೊಂಡಾಗಂದ್ರೆ ನಾ ಸ್ವತಃ ತಯಾರು ಮಾಡ್ಕೊಂಡೀನಿ ಒಂದು.
ಹಾಂ. ಈಗ ನೀವು ಕರ ಇದ್ದಾಗಿಂದ ತಯಾರು ಮಾಡಿ ಹೊಡಿತೀರಿ.
ಹಾಂ, ತಯಾರು ಮಾಡಿ. ಹಾಂ ರೀ, ನಮ್ಮ ಸ್ವತಃ ಜೋಡ್ನಾನು ಓಡ್ತಾರೆ. ನಾವು ಪೈರೆ ಎಂದೂ ಮಾಡೋದಿಲ್ಲ, ನಮ್ಮ ಸ್ವತಃ ಜೋಡ್ನಾನು.
ಹಾಂ,
ಇಲ್ಲಾಂದ್ರೆ ನಾವು ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಹೋರಿಗಳು ನಾ ತಯಾರು ಮಾಡಿದ್ದೇನೆ ರೀ.
ಹದಿನೈದು ಇಪ್ಪತ್ತರ ಮಟ್ಟ ತಯಾರು ಮಾಡಿದಿರಿ.
ಹಾಂ, ಮತ್ತು ನಮ್ಮ ದೋಸ್ತರು ಅದು ತಯಾರು ಮಾಡಿದ್ದೇನೆ ರೀ. ಅವರು ಅವ್ರ ದೋಸ್ತರಿಗೆ ತಯಾರು ಮಾಡಿ ಕೊಟ್ಟಿದ್ದೇನೆ ರೀ.
ಹಾಂ
ನಾವು ತಯಾರು ಮಾಡಿ ಓಡಿಸಿದೇವೆ ರೀ.
ಹಾಂ ಹಾಂ
ನಮ್ಮ ಸ್ವತಃ ಜೋಡ್ನ ಖಾಯಂ ನಮ್ಮ ಜೋಡ್ನ ಓಡಿಸ್ತೇವೆ ರೀ.
ಹಾಂ. ಈಗ ಅಂದ್ರೆ ನೀವು ತಯಾರು ಮಾಡಿದ್ದು ಹೋರಿ ಎಲ್ಲ ನೀವು ಬ್ಯಾ ಇಟ್ಟುಕೊಂಡ್ರೇನೋ ಅಥವಾ ಬೇರೆದವ್ರಿಗೆ ಕೊಟ್ಟಿದ್ದೀರಿ?
ಇಲ್ಲ ರೀ, ನಮ್ಮದು ನಾವು ಸ್ವತಃ ರೀ.
ಹಾಂ, ಅಂದ್ರೆ ನೀವು ಬೇರೆದವ್ರಿಗೆ ಮಾರಿದಿರೋ ಅಥವಾ ನೀವು ಮಾರಿದಿರಿ ಒಟ್ಟು?
ಹಾಂ, ನಾವು ಮಾರಿದೆವು ಮಾರಿದೆವು. ಹಾಂ, ನಮ್ಮ ದೋಸ್ತ ಒಂದೈತೆ ರೀ, ನಮ್ಮ ಬೈರು ಅಲ್ದಾಳ್ನವ್ದು ರೀ, ಅವ್ರಿಗೆ ಒಂದು ತಯಾರು ಮಾಡಿ ಕೊಟ್ಟಿದ್ದೇನೆ ರೀ ನಾ.
ಹಾಂ
ಅವ್ರು ಹೋರಿ ಐತ್ರಿ, ನನ್ನ ಕಡೆ ಬಿಟ್ಟಿರಿ ಕಟ್ಟಾಕ.
ಹಾಂ ಹಾಂ ಹಾಂ
ಅವಾಗ ನಾ ನಮಗೂ ಕಾಳು ಹಾಕಕ್ಕೆ ನಮ್ಮ ಪರಿಸ್ಥಿತಿ ಇಲ್ಲ ರೀ.
ಹಾಂ
ಕಾಳು ಸಲುವಾಗಿ ಅದನ್ನು ನಾವು ಕಟ್ಸ್ಕೊಂಡಿದ್ದೀವಿ ರೀ ಅದು ನಮ್ಮ ಕಡೆ ಅಂತ.
ಹಾಂ ಹಾಂ
ಅವ್ರು ನಮ್ಮ ಹೋರಿ ಆದ ಹೋರಿ ಚಲೋ ನಮ್ಮ ಭಾಗದಾಗ ಎಲ್ಲ ಕಡೆ ನಂಬರ್ ಮಾಡಿ ಅವ್ರದವ್ರಿಗೆ ಕೊಟ್ಟಿರಿ ಮತ್ತೆ ಅವ್ರು.
ಹಾಂ ಹಾಂ. ಒಟ್ಟು ಈಗ ಕರ ಇದ್ದಾಗಿಂದ ಅವನ್ನ ಚಲ್ತಂಗೆ ತಯಾರು ಮಾಡಿ ಆಮೇಲೆ ನೀವು ಬೇರೆದವ್ರಿಗೆ ಕೊಡ್ತೀರಿ.
ಹಾಂ, ಚಲೋ ತಯಾರು ಮಾಡ್ತೇವೆ ರೀ. ಹಾಂ ರೀ, ಕೊಡ್ತೇವೆ ಅಂದ್ರೆ ನಮ್ಗೆ ಹೆಂಗೆ ರೀ, ನಮ್ಮ ಪರಿಸ್ಥಿತಿ ಎಲ್ಲಿದ್ರೆ ಅಡ್ಚಣೆ ಏನ್ರಿ ಬೈತ್ರಿ ಕೊಡೋ ತಗೋರದ ಅಂದ್ರೆ ನಾವು ಕೊಡ್ತೇವೆ, ಇರ್ಲಿಕ್ಕೆ ಇಲ್ಲ.
ಹಾಂ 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 ಹಾಂ
ಈಗ ನಮ್ಮ ಬಂಡ್ಯಾ ಹೋರಿ ಐತೈತ್ರಿ ಅಂದ್ರೆ ನಂದ್ರೆ ಕಿಂಗ್ ರೀ, ನಮ್ಮ ಪೂರಾ ಕರ್ನಾಟಕ ಮಹಾರಾಷ್ಟ್ರದಾಗ ಕಿಂಗ್ ರೀ ಅದು.
ಹಾಂ ಹಾಂ.
ಇಲ್ಲಿ ಐದು ಲಕ್ಷಕ್ಕೆ ಇದನ್ನ ಅದನ್ನ ಓಡಿಸಿದ್ರಿ.
ಯಾವ್ದು ರೀ?
ಇದು ನಮ್ಮ ಪಾತ್ರೆ ಹೋರಿ ಮತ್ತು ಅದ್ರ ನನ್ನ ಸ್ವತಃ ಜೋಡ್ನಾಗ ಐದು ಲಕ್ಷ ಮನ್ಗುತ್ತೀರಿ ಮನ್ಗುತ್ತೀರಿ ಐದು ಲಕ್ಷ.
ಹಾಂ ಹಾಂ. ಯಾವ ಮೈದಾನ ಕೊಡ್ಸಿರಿ? ಹಾಂ, ಮಣಗುತ್ತಿ ಮಣಗುತ್ತಿ.
ಇಪ್ಪ ಹದಿನೆಂಟು ಗಾಡಿ ಇದ್ದು ರೀ. ಹದಿನೆಂಟು ಗಾಡ್ಯಾಗ ಎಲ್ಲಾಕ ಲಾಸ್ಟ್ ಬಿಟ್ರಿ ಆರು ನಂಬರ್ ಐತಿ, ಬಹುಮಾನ ಐತ್ರಿ ಆರು ನಂಬರ್.
ಹಾಂ, ಆರನೇ ನಂಬರ್ ಆರನೇ ನಂಬರ್ ಬೊಮ್ಮಣ ಅಂತನ್ರಿ.
ಹಾಂ, ಬಹುಮಾನ.
ಹಾಂ ಹಾಂ
ಮತ್ತು ಅದು ನಮ್ಮ ಇದು ಜರ ಅಡ್ಚಣೆ ಬರೋಣ ನಾವು ಕೊಟ್ಟಿರಿ. ನಮ್ಮ ಪಾವನ್ಯಾಗ ಕೊಟ್ಟಿದ್ದೀರಿ ವಿಜಯಪುರ, ನಮ್ಮ ದೋಸ್ತಿ ಠಿಕಾಣಿ ಅದ ರೀ, ಅವ್ರಿಗೆ ಕೊಟ್ಟಿರಿ ಒಂದು ಅರವತ್ತೈದು ರೀ ಅಂತ.
ಹಾಂ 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 ಹಾಂ
ಅದು ನಮ್ಮ ದೋಸ್ತನ ಕಡೆ ಐಕೆ ಅದೇ ಅದೇನಕ್ಕೋ ನಮ್ಮ ದೋಸ್ತಿದಾಗ ಅನ್ನ ಅಷ್ಟು ಕಮ್ಮಿ ಕೊಟ್ಟಿರಿ.
ಹಾಂ
ಇಲ್ಲಿಕ ನಾ ಬೇರೆ ಕಡೆ ಆಗಿರೋ ಒಂದು ಮೂರು ನಾಲ್ಕು ಲಕ್ಷಕ್ಕೆ ಮಾರ್ತೈತೆ ರೀ.
ಹಾಂ ಹಾಂ.
ಹ್ಞೂ,
ಈಗ ನೀವು ತರ್ಬೇಕಾದ್ರೆ ಕರಾಣ ತರ್ತೀರಿ ಮೊದಲು, ಸಣ್ಣ ಕರ ತಂದು ಹೊಡಿತೀರಿ.
ನಾವು ಸಣ್ಣ ಕರಾನ ತರ್ತೇವೆ ರೀ. ಹಾಂ, ಅಂದ್ರೆ ತರಬೇಕಂದ್ರೆ ನಾವು ಯಾರು ರೀ ರೈತರ ಕಡೆ ರೀ, ಅವ್ರ ಕಡೆ ಇವ್ರ ಕಡೆ ಇದ್ರೆ ತೊಗೋತೀವಿ ರೀ.
ಹಾಂ ಹಾಂ ಹಾಂ.
ಯಪ್ಪ ಆದ್ರೆ
ಈಗ ಆ ಹೋರಿ ಅದನ್ನು ಎಷ್ಟು ಇದ್ದಾಗ ತಂದಿರಿ ಅದನ್ನು ನಡ್ಕಿಂದ?
ಆದರೆ ಒಂದು ಮೂರು ನಾಲ್ಕು ತಿಂಗಳು ಇದ್ದಾಗ, ಮೂರು ತಿಂಗಳು ಇದ್ದಾಗ ತಂದೀನಿ ರೀ ಅದು.
ಮೂರು ತಿಂಗಳು ಇದ್ದಾಗ ತಂದಿರಿ.
ಹಾಂ, ಮೂರು ತಿಂಗಳು ಇದ್ದಾಗ ತಂದೀನಿ ರೀ.
ಹಾಂ
ಮೂರುವರೆ ನಾಲ್ಕು ತಿಂಗ್ಳದಾಗ ಅಂದ್ರೆ ಓಡಾಕೈತೆ ರೀ ಅದು.
ಹಾಂ ಹಾಂ.
ಓಡಾಕ ಫಸ್ಟ್ ಮೈದಾನ ರೀ, ಸೆಕೆಂಡ್ ಆಗೈತೆ ರೀ ಅದು.
ಯಾವ್ದು ಇದು ಫಸ್ಟ್ ಪೈಲ ಅದನ್ನ ಬಿಟ್ಟಾಗನ ಸೆಕೆಂಡ್ ಆಗೈತೇನು ರೀ?
ಹಾಂ ಹಾಂ ಸೆಕೆಂಡ್ ಇಲ್ಲಿ ಹಲ್ಕರ್ ನೀರು ಮಡ್ಯಾಗ ಭಾರಿ.
ಯಾವ್ರಿಗೆ ಆಗೈತೆ ರೀ? ಹಾಂ ಹಾಂ
ಅದು ಅದಕ್ಕೆ ಜಾತಿ ನಾನಾರ ಅದು ನಮ್ಮ ಹೆಸರು ದೊಡ್ಡದು ಮಾಡಕ್ಕೆ ನಮ್ಮ ಮನೆಗೆ ಬಂದಿಗ್ರಿ. ಅದು ದೊಡ್ಡ ಸಾವ್ಕಾರದ ಹೆಸರು ಏನು ಮಾಡಿಲ್ಲ ಯಾವ ಎತ್ತುಗಳು ಕರೆ, ನಮ್ಮ ಹೆಸರು ಭಾಳ ಮಾಡಿದ್ರಿ ಅದು.
ಹಾಂ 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 ಹಾಂ.
ಎಲ್ಲಿ ಹೋದೆಲ್ಲಿ ನಂಬರ್ ಐದು ಲಕ್ಷಕ್ಕೆ ಹಲ್ಲು ಹಚ್ಚ ಇಲ್ದಾಗ ಓಡಿಕ್ರಿ ಅದು.
ಹಲ್ಲು ಹಚ್ಚಲ್ದಾಗ ಐದು ಲಕ್ಷ ಮೈದಾನ ಕೊಡೈತಿ.
ಹಾಂ, ಒಟ್ಟು ಹಲ್ಲು ಹಚ್ಚಾಗಿಲ್ಲ ರೀ, ಸರದ್ ಬಚ್ಚ ಐತ್ರಿ. ಎಲ್ಲರೂ ಎಲ್ಲ ದೊಡ್ಡ ಗಾಡಿ ಸ್ಟ್ಯಾಂಡರ್ಡ್ ಗಾಡಿ ಅವ್ರಿ.
ಹಾಂ
ಫಸ್ಟ್ ಮೈದಾನ ಹೋಗೋದು ನಾಲ್ಕೂವರೆ, ಬರೋದು ನಾಲ್ಕೂವರೆ, ಒಂಬತ್ತು ಹತ್ತು ಕಿಲೋಮೀಟ್ರ್ ಸ್ಟ್ಯಾಮಿನ ಐತ್ರಿ ಅದ್ರದ್ದು.
ಹಾಂ ಹಾಂ. ಒಟ್ಟು ನೋಡಕ್ಕೆ ಗಿಡ್ಡ ಬಕಾಸುರ್ನಂಗೆ ಐತ್ರಿ ಅದು.
ಹಾಂ, ಬಕಾಸುರ ಅಂತ ನೀವೆಲ್ಲ ಪಬ್ಲಿಕ್ ಎಲ್ಲ ಬಕಾಸುರ ಅಂತೀರಿ, ನಾವು ಹೆಸರು ಇಟ್ಟಿದ್ದೀರಿ ಅದನ್ನ ಪಾಕ್ರಿ ಅದ್ರಿ.
ಹಾಂ, ಕೋಡ್ ಪಡಲ್ಲ ಹಂಗೆ ಬಕಾಸುರ್ ಟೈಪ್ ಐತಿ. ಪಾಕಡ್ಯ ಪಾಕರ್ಯ.
ಹಾಂ, ಪಾಕ್ರಿ ರೀ.
ಹಾಂ
ಹಾಂ, ವರ್ಷಕ್ಕೊಮ್ಮೆ ಬಡ್ಡಿ ಇರ್ತೈತ್ರಿ ಅದಕ್ಕೆ. ವರ್ಷಕ್ಕೊಮ್ಮೆ ಐದು ಸಾವಿರ ರೂಪಾಯಿ ಖರ್ಚು ಐತ್ರಿ ಅದಕ್ಕೆ.
ಹಾಂ ಹಾಂ
ಹಾಂ, ವರ್ಷಕ್ಕೊಮ್ಮೆ ಅದ್ರ ಬಡ್ಡೆ ಮಾಡ್ತೇವೆ ಎಲ್ಲ ನಮ್ಮ ರೇಸ್ ಸೈನಿಕನ ಎಲ್ಲ ಕರೆಸಿರಿ, ಊಟ ಅದು ಹಾಕಿಸಿ ಅದ್ರ ಕೇಕ್ ಕೊಯ್ತೇವೆ ರೀ.
ಬರೋಬ್ಬರ. ಹಾಂ
ನಮ್ಮ ವಿಕ್ರಮ ಹರಾಡಿ ಅದಾರ ದೋಸ್ತ್ ರೀ, ಅವ್ನು ನಮ್ಗೆ ಸಪೋರ್ಟ್ ಮಾಡ್ತಾರೆ.
ಹಾಂ ಹಾಂ
ಮತ್ತು ನಮ್ಮ ಹಲ್ಕರ್ನಿ ಮಂಡಳಿ ಭೀ ಅದಾರ ರೀ, ನಮ್ಮ ಶರತ್ ಸೈನಿಕ ರೀ ಅವರು.
ಹಾಂ. ಒಟ್ಟು ಎಲ್ಲ ನಿಮ್ಮ ದೋಸ್ತ ಪರಿವಾರದಿಂದ ಎಲ್ಲ ಸಪೋರ್ಟ್ ಐತ್ರಿ.
ಹಾಂ, ಎಲ್ಲ ಹಾಂ ಹಾಂ ಹಲ್ಕರ್ನಿ ರೀ, ನಮ್ಮ ಈಜಾಪನ್ನ ಶಿರ್ವಿ ಅದಾರ, ಅವರೆಲ್ಲರೂ ನಮಗೆ ಸಪೋರ್ಟ್ ಐತ್ರಿ ಅವ್ರು.
ಹಾಂ ಹಾಂ, ಸಪೋರ್ಟ್ ಐತಿ.
ಈ ಹೋರಿ ಓಡಾಕೈತ್ರ ನಮ್ಮ ಈಜಾಪನ ಶಿರ್ವಿರ್ದ ಯಾಮ ಇರ್ತೈತ್ರಿ ಖೈ ಮಾತ್ರ ಕಡೆ.
ಹಾಂ, ಅವ್ರದ್ದು ಗಾಡಿ ಇದ್ರ ಹಿಂಬಾಲೆ ಇರತೈತಿ.
ಅವ್ರು ಅವ್ರ ಸಾವ್ಕಾರ ನಮ್ದು ನಮ್ಮ ಮ್ಯಾಲೆ ಇದ ಇರ್ತೈತ್ರಿ ಅವ್ರದ್ದು ಆಶೀರ್ವಾದ ಐತ್ರಿ ಅವ್ರದ್ದು.
ಹಾಂ ಹಾಂ ಹಾಂ
ನಮ್ಮ ಅವ್ರದ್ದು ಯಾಮ ಐತಂದ್ರೆ ಗಾಡಿ ಎಷ್ಟು ಬೇಕಾಟಿರ್ಲಿ, ಅವ್ರ ಯಾಮ ಬತ್ಕೆ ನಮ್ಮ ಗಾಡಿ ನಂಬರ್ ಅನ್ನೋದು.
ಹಾಂ ಹಾಂ ಹಾಂ.
ಅದಕ್ಕೆ ಒಟ್ಟು ಏನು ಬಿಡೋದಿಲ್ಲ ರೀ, ಏನೂ ಇಲ್ಲ ರೀ.
ಹ್ಞೂ.
ಅದ್ರ ಮನಸ್ಸು ಏನೋ ಓಡ್ತೈತಿ.
ಒಟ್ಟು ಅದನ್ನ ಬಡಿದಿಲ್ಲ ಎತ್ತ.
ಯಾ ಇಲ್ಲ ಇಲ್ಲ ಯಾ ಇಲ್ಲ ಇಲ್ಲ ನಾ ಖಾಯಂ ಒಬ್ಬ ಹೊಡಿತೇನೆ.
ಈಗ ಕರೆಂಟ್ ಬರೆಂಟ್ ಹಚ್ಚೋದು ಏನು ಮಾಡೋದಿಲ್ಲ ಏನಿಲ್ಲ. ನೀವು ಒಟ್ಟ ಹೊಡಿತೀರಿ?
ಹಾಂ, ಒಟ್ಟು ಅದಕ್ಕೆ ಓಡುನ ಅದೇ ಈಗ್ರಿ ಅಷ್ಟೆ.
ಹಾಂ ಹಾಂ ಹಾಂ
ಎಲ್ಲ ಚಲೋ ಚಲೋ ಗಾಡ್ಯಾಗ ಹೊಡಿಕ್ರಿ ಅದು.
ಹಾಂ
ಹಲ್ಲ ಹಚ್ಚ ಈಗ ನಾವು ಈಗ ಮೊನ್ನೆ ಬಿಟ್ಟೀನಿ ರೀ ಇದನ್ನು ರೀ, ತಂದು ಎಂಟು ದಿವಸ ಆತ್ರಿ ಇದನ್ನು.
ಹಾಂ. ಇದು ಹೋರಿ ಕರಿದು.
ಹಾಂ, ವಿಮಾನ ಹಣಿ ಮ್ಯಾಲೆ ನಾ ಇದು ಚಲೋ ಓಡ್ದಿಗ್ರಿ.
ಹಾಂ
ನಾವು ಈಗ ತಂದಿರೋ ಅದನ್ನು.
ಹಾಂ ಹಾಂ.
ನಾನು ಫಸ್ಟ್ ಮೈದಾನ ಬಿಟ್ಟೇನಿ. ಹದಿಮೂರು ಗಾಡ್ಯಾಗ ನಾಲ್ಕು ಐತ್ರಿ, ನಾಲ್ಕು ಐತ್ರಿ.
ಹದಿಮೂರು ಗಾಡ್ಯಾಗ ನಾಲ್ಕು ಆಗೈತಿ.
ಇಲ್ಲಿ ಮಾರ್ನಿಂಗ್ ಮಾರ್ನಿಂಗ್ ಗಡಿಂಗ್ಲ.
ಯಾವ್ರಿಗೆ ಬಿಟ್ಟಿರಿ ಅದನ್ನು? ಹಾಂ ರೀ. ಹಾಂ, ಮಹಾನಿಂಗ್ ಗಡಿಂಗ್ಲ ಸೈಡ್ ಬರೋಬರ್.
ಹಾಂ,
ಈಗ ಆ ಹೋರಿ ಅದನ್ನು ಅದನ್ನ ಯಾವಾಗ ತಂದಿರಿ ಸಣ್ಣದ?
ಆದ್ರೆ ಈಗ ಒಂದು ಎಂಟು ದಿವಸ ಆತ್ರಿ, ಎಂಟು ದಿವಸ ಆತ್ರಿ.
ಹಾಂ
ಅದಕ್ಕೂ ಇನ್ನೂ ಪಾಪ ಮೈಯಾಗ ಏನಿಲ್ಲ ರೀ, ಜರ ಚಲೋ ವ್ಯವಸ್ಥೆ ಮಾಡಿ ಓಡ್ತೈತ್ರಿ ಅದು.
ಹಾಂ ಹಾಂ ಹಾಂ. ಅಂದ್ರೆ ಇವು ಒಂದು ಚಲೋ ಇದನ್ನ ಮಾಡತ್ತಿದ್ರಿ ಅಂದ್ರೆ ಈಗ ಸಣ್ಣ ಕರ ಇರ್ತಾಗಿಂದ ತಂದ್ ಕಿಶನ್ ನೀವು ಹೊಡಿತಿರಲ್ಲ, ಇದೊಂದು ಚಲೋ ಅನ್ಸಿದ್ರಿ.
ಹಾಂ,
ಯಾಕಂದ್ರೆ ಈಗೆಲ್ಲ ದೊಡ್ಡ ದೊಡ್ಡ ನಂಬರ್ ಆಗಿದ್ದೆ ಎತ್ಕೊಳ್ಳೇನ್ರಿ.
ಈಗ
ಈಗ ಈಗ ನೀವು ಇದು ಹೋರಿ ಚಲೋ ಹೊಡ್ದಿದ್ದು ಅಂತ ಹೇಳ್ತೀರಿ. ಇದನ್ನ ಯಾರು ಬೇಕಾದ್ರೆ ರೊಕ್ಕ ಇದ್ದವ್ರು ನಿಮ್ಗೆ ಅಂದ್ರೆ ಅವ್ರು ಹಾಂ ಅವ್ರು ಖರೀದಿ ಮಾಡ್ಕಿಶಿಂದ ಅವ್ರ ಬೇಕಾದ್ರೆ ಹೊಡಿ ಹೊಡಿತಾರ್ರಿ.
ಮೂರುವರೆ ಲಕ್ಷಕ್ಕೆ ಬಿಡಿರಿ ನಾ ಕೊಡುದ್ರಿ. ಮತ್ತು ನಂಗೆ ಓಡ್ಸಿ ಓಡ್ಸಿ ಓಡ್ಸಿ.
ಆದ್ರೆ ಒಟ್ಟು ನೀವು ಸಣ್ಣ ಇದ್ದಾಗಿಂದ್ರ ಅದನ್ನ ಅದು ಏನು ತಿಳಿಲಾರ್ದ ವಯಸ್ಸಿನಾಗಿಂದ ಅದನ್ನೊಂದು ತಯಾರು ಮಾಡಿ ನೀವು ಒಂದು ಹೊಡಿತಿರಲ್ಲ ಅಂದ್ರೆ ನೀವು ಗ್ರೇಟ್ ರೀ.
ಹಾಂ, ಹೌದು, ಬರೋಬರ್ ಬರೋಬರ್.
ಅದ್ರೊಳಗ ಎಲ್ಲ ರೊಕ್ಕ ಕೊಟ್ಟು ಹೊಡ್ಯಾಕೇನ ಬೇಕಾದ ರೊಕ್ಕ ಕೊಟ್ರೆ ಬೇಕಾದ ಹೋರಿ ಸಿಗ್ತಾವೆ.
ನಮ್ಮದು ಪರಿಸ್ಥಿತಿ ನಮ್ಮದು ಇದು ಹೆಂಗೈತ್ರಿ, ನಮಗೂ ತಲೆ ಇರಕಿಲ್ಲ ರೀ. ಆಗರಿ ನಾವು ಜರ ಹಗರಿ ನಮ್ಮ ಫಾದರ್ ಅದು ಅದನ್ನ ಎತ್ತ ತಗೋರದ ಓಡು ಎತ್ತ ಅವ್ರ ಕಡೆ ಓಡ್ದಾರ ನಮ್ಮ ಕಡೆ ಓಡ್ತಿರ್ಕಿಲ್ಲ ರೀ.
ಹಾಂ ಹಾಂ. ಅದು ಒಂದು ಕಡೆ ಸೆಟ್ ಆದಂಗೆ ಆಗಿಬಿಡ್ತಾವೆ.
ನಮ್ಮದೆಲ್ಲ ಪರಿಸ್
ಆದ್ರೂ ಅವ್ರ ವಾತಾವರಣಕ್ಕೆ ಅವ್ರ ಮನೆ ಮನೆ ಮಂದಿಗೆ ಆಯಿತು, ಆ ಹೊಡ್ಯಾರಿಗೆ ಆಯಿತು, ಸೆಟ್ ಆಗಿಬಿಟ್ಟಿರ್ತಾವೆ.
ಹಾಂ, ನಮ್ಮದು ಇಲ್ಲಿ ನಮ್ಮ ನಟ್ಗೆ ಅವಕ್ಕೆ ವ್ಯವಸ್ಥೆ ಇಲ್ಲ ರೀ. ನಾವು ಕಾಳು ಅಂದ್ ಯಾವಕ್ಕೆ ನಟ್ಗೆ ಇರೋದಿಲ್ಲ ರೀ. ನಂಬರ್ ಆದ್ರೆ ನಾ ಕಾಳು ಟೆಂಪೋ ಬಾಡಿಗೆ ಸಾವಿರ ರೀ, ನಾ ಪರೀಕ್ಷೆ ಐದುನೂರು ರೀ, ಐದು ಸಾವಿರ ಬಹುಮಾನ ರೀ.
ಹಾಂ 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 ಹಾಂ
ಐದು ಸಾವಿರ ಬ ನಮ್ಮ ಗಾಡಿ ಫಸ್ಟ ಸೆಕೆಂಡ ಫಸ್ಟ್ ಸೆಕೆಂಡ್ ಆಗ್ತೈತಿ ರೀ.
ಹಾಂ.
ಮತ್ತು ಕಾಳು ಎಲ್ಲಿ ನಮ್ಮ ಮನೆ ಖರ್ಚೆಲ್ಲ ಇವ್ರ ಮ್ಯಾಲೆ ರೀ.
ಹೌದು.
ನಾವು ಎಲ್ಲಿ ಕೆಲ್ಸಕ್ಕೆ ಹೋಗೋದಿಲ್ಲ, ಏನು ಮಾಡೋದು.
ಹಾಂ
ಕೆಲಸ ಕೈಲಿ ಹೋಗುದಿಲ್ಲ ರೀ, ಎಲ್ಲ ಇದ್ರ ಮ್ಯಾಗ ರೀ.
ಹಾಂ
ಮೂರು ಸಾವಿರ ರೂಪಾಯಿ ಬಹುಮಾನ ರೀ.
ಹಾಂ
ಸೆಕೆಂಡ್ ಆದ್ರೆ ಮೂರು ಸಾವಿರ, ಫಸ್ಟ್ ಆದ್ರೆ ಐದು ಸಾವಿರ ರೀ.
ಹಾಂ
ದೇಡ್ ಎರಡು ಸಾವಿರ ರೂಪಾಯಿ ಚಾಪಾನಿ ಹಿಡ್ದು ಎರಡು ಸಾವಿರ ರೂಪಾಯಿ ಟೆಂಪೋ ಇವೆಲ್ಲ ಖರ್ಚು ರೀ.
ಆಯ್ತು ಬಿಡಿ, ಎಲ್ಲ ಖರ್ಚ ಹೋಗಿಬಿಡ್ತೈತ್ರಿ ಮತ್ತು ನಿಮ್ಗೆ ಇದು ಉಳಿದಲ್ಲ ನೆಟ್ಗ.
ಮತ್ತು ಅವಕ್ಕೆ ಅವಕ್ಕೊಂದು ಐವತ್ತು ಕಿಲೋ ಕಾಟ ತಿಂತಾವ್ರಿ ಅವು ತಿಂಗಳಿಗೆ.
ಹಾಂ ಹಾಂ
ಈಗ ಮೂರು ಇದ್ರೆ ಐದು ಐವತ್ತು ಕಿಲೋನೇ ತಿಂತಾವ್ರಿ ಅವು.
ಹಾಂ
ಎಲ್ಲ ಗತೆಗೆ ಚಲೋ ವ್ಯವಸ್ಥೆ ಇರಿ ನಮಗೆ.
ಹಾಂ
ಮತ್ತು ನಮ್ಮದೇ ಹೊಲ ಎಲ್ಲ ಎಲ್ಲ ಅವು ನಿಸ್ತಾ ಆಡುಗಳ ಗತೆಗೆ ಮೇಯೋದ ಗಪ್ ಬಂದು ನಿಲ್ಲೋದು ರೀ.
ಹಾಂ ಅಷ್ಟಾದ್ರೂ ಒಟ್ಟು ಕರ ಇದ್ದಾಗಿಂದ ಇಟ್ಟು ಚಲೋದಂಗೆ ಮೇದ್ ಕಿಸಿಂದ ನಿಮ್ಮದು ಇಟ್ಟು ಹೆಸರು ಮಾಡೋದಿತ್ತಂದ್ರೆ ಒಂದು ಗ್ರೇಟ್ ರೀ ಅದು.
ಹಾಂ,
ಅದೊಂದು.
ಈ ಹೋರಿದಿಂದ ಭಾಳ ಹೆಸರು ಐತ್ರಿ ನಮಗೆ.
ಹಾಂ, ಇದು ಬಿಳಿ ಹೋರಿ.
ಹಾಂ ಹಾಂ ಪಕ್ರೆ ಅಂದ್ರೆ ಭಾಳ ಹೆಸರು ಮಾಡಿದ್ರಿ ನಮ್ಗೆ.
ಹಾಂ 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 ಹಾಂ
ಅದ್ರಲ್ಲಿ ನಂದು ಇಲ್ಲ ಯಾರು ಗುರ್ತಿರ್ದಲ್ಲಿ ನಾನು ಬ ಹಾಂ ಬಕಾಸುರ ಮಾಲಕ್ ಅಂತಾರೆ, ಅವ್ರದ್ದು ಪರಿಚಯ ನನಗೆ ಇರ್ಬೇಕಾರೆ ಈ ಊರಿನಿಂದ ನಾನು ಗುರ್ತ ಹಿಡಿತಾರೆ.
ಹಾಂ ಬರೋಬರ್. ಹಾಂ, ಅದೇ ನೋಡಿದ್ಕೊಂಡ ನಾವು ನೋಡಿದಿವಿ ರೀ, ಬರೋಬ್ಬರ ಸೇಮ್ ನೋಡಾಕ ಬಕಾಸುರ್ನಂಗೆ ಗಿಡ್ಡಗ ಐತಿ, ಕೋಡ್ದಾಗೆಲ್ಲ ಸೇಮ್ ಆ ಟೈಪ್ ಬಕಾಸುರ್ ನೋಡಿದಂಗೆ ಅನಿಸ್ತ್ರಿ ಒಂದು ಒಂದು ಟೈಪ.
ಹಾಂ, ಆ ಥರದೊಂದು ಹೇಳ್ಬೇಕು ಮೈದಾನ ಅಂದ್ರೆ ಇಲ್ಲಿ ಹನುಮಂತ ವಾಡಿಗೆ ರೀ
ಹಾಂ
ಸೆಕೆಂಡ್ ಮೈದಾನ ಇತ್ತು ರೀ ಅದ.
ಹಾಂ
ಅಲ್ಲಿ ಫಸ್ಟ್ ಮೈದಾನ ರೀ ನಾವು ಇದ ಮಾಡಿದ್ವಿ. ಅಲ್ಲಿ ಫಸ್ಟ್ ಮೈದಾನಕ್ಕೆ ಸೆಕೆಂಡ್ ಆಗೈತ್ರಿ ಅದು.
ಹಾಂ
ಮತ್ತು ಲಗೇಜ್ ನಾವು ಒಂದು ನಾಲ್ಕು ದಿವ್ಸ್ಲೇ ರೀ ಇಲ್ಲಿ ಹನುಮಂತವಾಡಿ ಅಂತ ಊರು ಐತ್ರಿ, ಅಲ್ಲಿ ಮೈದಾನ ಹೊಂಟೈತ್ರಿ.
ಹಾಂ
ಒಂದು ಹಲ್ಲು ಹಚ್ಚ ಇಲ್ರಿ, ಮತ್ತು ಒಂದು ನಾಲ್ಕಲ್ಲಿ ಎರಡಲ್ಲಿ ಯಾವ್ದು ಭೀ ನಡೀತೈತ್ರಿ.
ಹಾಂ ಹಾಂ
ಅಲ್ರಿ ಏಳು ಸಾವಿರ ಬಹುಮಾನ ಫಸ್ಟ್ ಟೈಮ್ ಐತ್ರಿ ಅಂತ ಅಲ್ಲಿ ನಾವು ಇದು ನಮ್ಮ ಜೋಡ್ನ ತೊಗೊಂಡು ಹೋಗಿದ್ವಿ ರೀ.
ಹಾಂ
ನಾವು ಯಾರು ಶರತ್ಗೆ ನಮ್ಮ ದೋಸ್ತಿ ನನ್ನ ಯಾರು ಇಲ್ಲ ರೀ, ನಮ್ಗೆ ಊರನವ್ರು ಯಾರು ಸಪೋರ್ಟ್ ಮಾಡಕ್ಕೆ ಬರೋದ್ರಿ. ಯಾಕೆ ಎಲ್ಲಿ ಬಿದ್ದರೆ ಐತ್ರಿ, ನಾವೆಲ್ಲಿ ಜವಾಬ್ದಾರಿ.
ಹೌದು ಬಿಡ್ರಿ. ಈಗ ಹೆಂಗೈತಿ, ಈಗ ಸರ್ ತಂದ್ಕುಣ ಗಾಡಿ ಪಡಿ ಭಾಳ ಹಚ್ತಾರ.
ಹಾಂ ಅಂತ
ಈಗ ಎಲ್ಲೇ ಒಂದ್ ಕಡೆ ಬ್ಯಾರೆ ಕಡೆ ಕರ್ಕೊಂಡು ಹೋಗ್ತಾನಂದ್ರ ಹ್ಞೂ ಅಂತ ಹೋಗಪ್ಪ ಅದನ್ನ ಕಳಿಸ್ತಾರ.
ಹಾಂ
ಈಗ ಸರ್ತಿ ಹೊಂಟದಂದ್ರ ಯಾವ್ದ ಮನೆ ಆಗ್ಲಿ ಒಂದು ಅಡಚಣೆ ಇರ್ತೈತೆ.
ಹಾಂ ಎಲ್ರಿ ಮತ್ತು ಏನ್ರ ಐತೆ. ಅದಕ್ಕೆ ನಮ್ಮ ಹುಡುಗಿ ರೀ, ನನ್ನ ಹುಡುಗ, ನಾವು ಮೂರೇ ಮಂದಿ ಹೋಗ್ತೀವಿ.
ಹಾಂ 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 ಹಾಂ
ನಮ್ಮ ಟೆಂಪೋ ಡ್ರೈವರ್ ಬದಾರಿ, ಅವ ಬಾಬು ಗ್ರೇಟ್ ಮನುಷ್ಯರ ಅವ. ನಾವು ಅದ ರೀ ಅಂತ ನಾವು ಹೋಗಿ ಇಳ್ದು ರೀ. ಮಿರಜ್ ಸಾಂಗ್ಲಿ ಆ ಕಡೆ ಎಲ್ಲ ಚಲೋ ಚಲೋ ಗಾಡಿ ಬಂದಿದ್ದು ರೀ. ಅಂಥವ್ರು ಪಂಚರ್ ಕಮಿಟಿ ಅನ್ನಕೈತ್ರಿ, ನಂಬರ್ ಮಾಡೋದು ಬೇಡ, ನೀವು ಹೋಗಿ ಬಣ್ಣ ಹಾಕೊಂಡು ಬಂದ್ರೆ ನಿಮಗೆ ಐದು ಸಾವಿರ ರೂಪಾಯಿ ಬಹುಮಾನ.
ಹಾಂ ಹಾಂ ಬರೀ ನಂಬರ್ ಮಾಡ್ಲಾರ್ದ ಇದನ್ನ ಹೋರಿ ಒಟ್ಟು ಬಣ್ಣಕ್ಕೆ ಹೋಗಿ ತೊಗೊಂಡ್ ತಿರ್ಕೊಂಡ್ ಬರ್ಬೇಕು ವಾಪಸ್.
ಹಾಂ, ಐದು ಸಾವಿರ ಅನ್ನಕತ್ರಿ.
ಐದು ಸಾವಿರ ಬರೀ ಹೋಗಿ ಬಂದ್ರ ನಂಬರ್ ಆಗದಿರ್ಕೊಂಡು ಕೊಡ್ತಾನೆ ಅಂದಿರ.
ಹಾಂ, ಹೋಗಿ ಬಂದ್ರಿ ಹಾಂ ಅಂತ ಅವ್ರೇ ಅಂದ್ರಿ. ಅಂತ ಸ ನಾವು ಅಂದ್ರಿ ಸಾಹೇಬ್ರ ನಮ್ದೇನು ಪರಿಸ್ಥಿತಿ ಅಲ್ರಿ, ನಮ್ಮ ಕಡೆ ಐದುನೂರು ರೂಪಾಯಿ ಅದಾವು, ಟೆಂಪೋ ಬಾಡಿಗೆ ಅಷ್ಟು ಕೊಡಾಕಬೇಕು, ಐದುನೂರು ರೂಪಾಯಿ ನಮ್ಗೆ ತುಂಬಾಕ ಈಗ ಏಳ್ನೂರು ರೂಪಾಯಿ ತುಂಬಾಕ್ ಬೇಕು ಅನ್ನಕತ್ರಿ.
ಹಾಂ
ಅಂತ ನಮ್ಮ ಕಡೆ ಐದುನೂರು ಆ ದೋಸ್ತಿ ನಾನು ಎಲ್ಲ ರೀ, ನೀ ಒಟ್ಟು ಪರೀಕ್ಷೆ ತುಂಬಾಡ ನಿಮ್ಮ ಗಾಡಿ ನಾವು ಫಸ್ಟ್ಗೆ ನಿಲ್ಲಿಸ್ತೀವಿ ಅನ್ನಕತ್ರಿ.
ಹಾಂ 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 ಹ್ಞೂ ಹ್ಞೂ
ಅಂತ ನಾವು ಅವ್ರಿಗೆ ಚಲೋ ಅಂದಿವಿ ರೀ. ನಮಗೂ ಪ ಬೋ ಅಂದ್ರೆ ಪರಿಸ್ಥಿತಿ ಇಲ್ದ ನಮ್ಮನ್ನ ಫಸ್ಟ್ ಹಾಂ ಅಂತ ಫಸ್ಟ್ ನಿಲ್ಲಿಸ್ರಿ, ನಮ್ಮದು ಸಣ್ಣ ಹೋರಿ ಐತ್ರಿ, ಎಲ್ಲ ದೊಡ್ಡ ಹೋರಿಗಳು ಆ ಗಾಡಿ ಅಂತ ಫಸ್ಟ್ ನಿಲ್ಲಿಸ್ರಿ.
ಹ್ಞೂ ಹಾಂ, ಒಟ್ಟು ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಅವರು ಒಟ್ಟು ನಿಮ್ಗೆ ಒಂದು ಅವಕಾಶ ಕೊಟ್ರ. ಹಾಂ ಹಾಂ
ಒಂದು ಎರಡು ಮೂರು ಅಂದಾಗಿಂದ ಒಂದು ಅರ್ಧ ಕಿಲೋಮೀಟ್ರ್ ಬಿಟ್ಟು ಓಡಿ ಬರ್ತೈತೆ ರೀ ಗಾಡಿ ಅಂತ.
ಹಾಂ
ಅಲ್ಲಿ ನಮ್ದು ಪಾವ್ನ ಅಂದ್ರೆ ನಮ್ದು ನಮ್ಮ ಮಂದ್ಯಾವ ರೀ, ನಾವು ಜೈ ಭೀಮ್ ಪೈಕಿ ರೀ, ಅವ್ರು ಮಿರಜ್ದಿಂದ ಬಂದೀವಿ ರೀ ಅಂತ ಅವ್ರದ್ದು ಒಂದು ಚ ಅವರು ಹೋರಿ ಮಾರೀರಿ, ಆ ಹೋರಿದಿಂದ ನಮ್ಮ ಗಾಡಿ ಹಿಡ್ದೀವಿ ರೀ ನಾವು ಅಂತ ನಮ್ದು ಅಲ್ಲಿ ಸೆಕೆಂಡ್ ಆಯ್ತು.
ಹ್ಞೂ ಎಸ್ ಎಸ್ ಹಾಂ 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 ಇದ ಗಾಡಿ ಇದು ಎತ್ತ ಅಲ್ಲಿ ಸೆಕೆಂಡ್ ಮಾಡಿತೇನ್ರಿ?
ಹಾಂ, ಮತ್ತೆ ರೀ.
ಹಾಂ, ಒಟ್ಟು ಅವ್ರ ಕಲರ್ಗೆ ಹೋಗಿ ಬಾ ಅಂದಿದ್ದ ಹೇಳಿದ್ರೆ ಅವ್ರು ಬ ಅಟ್ ಅಟ್ಟು ಗಾಡ್ಯಾಗ ನಂಬರ್ ಸೆಕೆಂಡ್ ಮಾಡಿತ್ರಿ ಅದು.
ಹಾಂ ಹಾಂ ರೀ ಹಾಂ ರೀ ಅಂತ ನಮ್ಗೆ ಅವ್ರ ಬಹುಮಾನನ ಐದು ಸಾವಿರ ಅಂದ್ರೆ ಫಸ್ಟ್ ರೀ ಏಳು ಸಾವಿರ ಐತ್ರಿ, ಸೆಕೆಂಡ್ ಐದು ಸಾವಿರ ಐತ್ರಿ, ಐದು ಸಾವಿರ ಮತ್ತು ಢಾಲ್ ಐತ್ರಿ ಅಂತ ನಮಗೆ ಮತ್ತು ಅವ್ರು ಎರಡು ಸಾವಿರ ರೂಪಾಯಿ ಹೆಚ್ಚು ಕೊಟ್ರು.
ಹಾಂ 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 ಹಾಂ
ಅಂದ್ರೆ ಫಸ್ಟ್ಕ ಮತ್ತು ಸೆಕೆಂಡ್ಕ ಎರಡು ಬಹುಮಾನ ಒಂದು.
ಹೆಚ್ಚಿಗೆ ಕೊಟ್ರ ಒಟ್ಟು ಫಸ್ಟ್ ಪ್ರೈಸ್ಗನ ಎರಡು ಸೇಮ್ ಅದು ರೀ.
ಹಾಂ,
ಅದು ಐದು ಸಾವಿರ ಮತ್ತು ಅವ್ರ ಪ್ಲಸ್ ಎರಡು ಸಾವಿರ ಕೊಟ್ಟ ಏಳು ಸಾವಿರ ಐತ್ರಿ ಅದು.
ಎರಡು ಸಾವಿರ ರೀ. ಮತ್ತು ಉಳ್ಕೆದ ಮಂದಿ ಹಿಂಗೆ ಖುಷಿ ಆದಾರ, ಅದು ಇಟ್ಟು ಸಣ್ಣ ಊರು ಹೋಯ್ತು ಅವ್ರ ಮತ್ತು ಸಾವಿರ ಐದುನೂರ ಒಂದು ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ಆಗೈತ್ರಿ ಅಲ್ಲಿ.
ಹಾಂ ಹದಿಮೂರು ಹದಿನಾಲ್ಕು ಸಾವಿರ.
ಸಾವಿರ ರೂಪಾಯಿ
ಈಗ ಫಸ್ಟ್ ಬಂದಾರ್ಕಿಂತನೂ ಒಂದು ಜಾಸ್ತಿ ಅಮೌಂಟ್ ಇದು ಗಳಿಸೈತ್ರಿ ಹೋರಿ.
ಡಬಲ್ ಡಬಲ್ ಐತ್ರಿ.
ಹಾಂ
ಮತ್ತು ಎಂದು ಓಡಿ ಬರ್ತೈತ್ರಿ, ಎಂದು ಕಾಲಾಗ ಪ್ರಾಬ್ಲಮ್ ಇಲ್ಲ, ಎಂದು ಕಂಟಾಡ್ಸೋದಿಲ್ಲ.
ಹಾಂ
ಇಂದು ಓ ಇಂದ ಚೇಂಜ್ ಮಾಡಿ ಓಡಿಸೋದ್ರಿ, ನಾಳೆ ಹರಿಯತ್ ಓಡಿಸೋದು.
ಹ್ಞೂ ಒಟ್ಟು ಸ್ಟ್ಯಾಮಿನಾ ಅಟ್ ಕಡಿಮೆ ಆಗೋದಿಲ್ಲ ಒಟ್ಟು.
ಸ್ಟ್ಯಾಮಿನಾ ಜೋರು. ಹಾಂ, ಖರೆ ಡ್ರೈವರ್ ಯಾರು ನಡೀದಿಲ್ಲ.
ಹಾಂ, ಬೇರೆದವ್ರು ಯಾರು ಹೋಗೋದಿಲ್ಲ ರೀ?
ಇಲ್ಲ ಇಲ್ಲ ಇಲ್ಲ, ಅದು ದುಸ್ರಿ ಐತಿ ನಿಂಬಲ್ಲಿ ಓಡಿಲ್ರಿ.
ಹಾಂ ಹಾಂ ಹಾಂ
ಮತ್ತು ದುಸ್ರೇದವ್ರ ಕಡೆ ಇನ್ನೂ ತನಕ ಯಾರಿಗೂ ಹೋಗೋದಿಲ್ಲ ರೀ ಅದು.
ಹಾಂ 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 ರೀ.
ನಮ್ಮ ಹುಡುಗ ಇದಕ್ಕೆ ನಾನು ರೀ ಬೆಳಕು ಭೀ ಯಾರಿಗೂ ಹೋಗೋದಿಲ್ಲ ರೀ ಅದು. ಅದರಿಂದ ಮತ್ತು ಹಾಂ ರೋಡ್ ಮಾತ್ರ ಎಲ್ಲ ಖಾನಾ ಕುಣಿ ಅದಾವೆ ರೀ.
ಒಟ್ಟು ನಿಮಗಂದ್ರೆ ಫುಲ್ ರೂಢ ಆಗಿಬಿಟ್ಟೈತೆ ಅದು ನಿಮ್ಮ ಮನೆ ಮಂದಿಗೆ ಎಷ್ಟೊಂದು.
ಅದಕ್ಕೆ ಯಾವಾಗ ಓಡಾಕ ನಾ ಯಾರು ಮಾಡ್ತೇನೆ ರೀ, ಎಷ್ಟು ಸ್ಪೀಡ್ ಹಚ್ಚಾಕತ್ತೀಗಿ, ಯಾವ್ದು ಗಾಡಿ ತೆಗಿಯಾಕತ್ತೀಗಿ, ಬ್ಯಾಟ್ರಿಗಿಂತ ಮೊದಲು ಅದಕ್ಕೆ ಎಲ್ಲ ಖಾನಾ ಕುಣ ಆಗಿರಿ.
ಹಾಂ ಹಾಂ
ಅದ್ರದ ನಂದ ತಳ ಕಾಲು ಬಿಡ್ತಿಗೆ ಗಾಡಿ ತೆಗಿಯತೆಗಿರಿ ಅದು.
ಹಾಂ ಹಾಂ
ನಾ ಯಾವಾಗ ಗಾಡಿ ಹೊಡಿತೀನಾಗ ಎಂದೂ ತಳ ಕಾಲು ಬಿಟ್ಕೊಂಡು ಹೋದಿರಿ ಮ್ಯಾಲ ಮ್ಯಾಲ ಕಾಲು.
ಹಾಂ ಹಾಂ ಮ್ಯಾಲೆ ಇರ್ತಾವೆ.
ಹಾಂ, ಕಾಲು ತಳ ಬಿಡ್ತಿಗೆ ಅದು ಗೊತ್ತಾಗಿರಿ, ಜೋರು ಹಚ್ಚಿ ಗಾಡಿ ತೆಗಿಯಾಕತ್ತಿಗಿರಿ ಅದು.
ಹಾಂ ಹಾಂ ಹಾಂ
ಮತ್ತು ಮುಂದೆ ಗಾಡಿ ತೆಗದ್ರಿ ಕಾಲು ಮ್ಯಾಲ ತೊಗೊಂಡು ಕಾಲು ನಾವು ಈಸ್ ಬುಡಕ್ಕೆ ಹಾಕಿರಿ, ಡಬ್ ಇದ್ದು ರೀ, ಅದು ಗೊತ್ತಾಗ್ತೈತಿ ಗಾಡಿ ಏನು ಕಂಡಿಕೆ ಮಾಡಾಕತ್ತೈತಿ ಸುತ್ತ.
ಹಾಂ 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 ಗಾಡಿ ಒಟ್ಟು ಸೈಡ್ ಒಗಿಬೇಕು, ಬೇರೆ ಗಾಡಿ ಓವರ್ಟ್ಯಾಕ್ ಮಾಡಿ ಸೈಡ್ ತೆಗಿಬೇಕು ಅನ್ನೋದು.
ಹಾಂ, ಓವರ್ಟ್ಯಾಕ್ ಮಾಡಿ ಅಂತ ನಾವು ಓವರ್ಟ್ಯಾಕ್ ಮಾಡ್ಕಲ್ಲ ಹಂಗ್ರಿ ಅವ್ರ ಹಿಡಿತಾರೆ, ನಾ ಎಂದೂ ಹಿಡಿದಿಲ್ಲ.
ಹಾಂ
ಓವರ್ಟ್ಯಾಕ್ ಮಾಡ್ತಿಕೆ ನಾವು ಜರಾಸ ಮುಂದೆ ಹಿಂಗೆ ಉದ್ದ ಕೈ ಬಿಟ್ಟು ರೀ ಈ ಸಂತ್ಯಾಕ ಅದ್ರ ಕಡೆ ಅದು ಗೊತ್ತಾಗ್ತೈತಿ ಗಾಡಿ ಜೋರ್ಲೆ ಇನ್ನೂ ಜೋರ್ಲೆ ಓಡ್ಸಾಬೇಕು ಅಂತ ಜರ ಫಟ್ ಆಯ್ತು ರೀ ಅಂತ ನಾವು ಗಪ್ ಕುಂತೇವ್ರಿ.
ಹಾಂ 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 ಒಟ್ಟು ಅವಾಗ ಒಂದು ಲೆವೆಲ್ ಹೋಗಕ್ಕೆ ಹಿಡ್ದೈತಿ.
ಹಾಂ ಅಂತ ಅಂತ ಮತ್ತೆ ಮ್ಯಾಲೆ ಕಾಲು ತೊಗೊಂಡು ಗಪ್ ಹಗ್ಗಾಡ್ಕೊಂಡ್ರಿ ಗಪ್ಪ ಓಡ್ತೀರಿ ಅದು ಲೆವೆಲ್.
ಹ್ಞೂ ಹಾಂ, ಒಟ್ಟು ನಿಮ್ಮ ಮನಸ್ಸಿನ ಮಾತು ಅದಕ್ಕೆ ಏನು ಅನ್ನೋದು ಗೊತ್ತೈತ್ರಿ.
ಹಾಂ ಗೊತ್ತ. ಮತ್ತು ಅದಕ್ಕೆ ಹೇಳಾಕತ್ತಾಗಿರಿ ಗಾಡಿ ಆಗೋದು ರೀ, ಗಾಡಿ ಬರಾತಗಿರಿ ಜರ ಜೋರ್ಲೆ ಓಡಾಕತ್ತೈ ಗಾಡಿಗೆ ಅಂದ್ರೆ ಹಿಂಗೆ ಫೈನಲ್ ಐತ್ರಿ.
ಹಾಂ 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 ಹಾಂ
ಒಂದು ತುದಿಯಾಗ್ರಿ ಒಂದು ಶಂಬರ್ ಮೀಟ್ರ ಅಂದ್ರೆ ನಾವು ಅಡ್ಡ ಮಾಡ್ತೇವ್ರಲ್ಲ, ಅದಕ್ಕೆ ಹೇಳಾಕತ್ತೇವ್ರಿ ಗಾಡಿ ಬರತ್ತಿಗೆ ಒಟ್ಟ ಗಾಡಿ ಬಿಡಬಾಡ್ರಿ ಹಿಂಗೆ ಅದಕ್ಕೆ ಹೇಳ್ಕೊತಿರ್ತೇನೆ ನಾ ಅಂತ ಅಡ್ಡ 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 ಮಾಡ್ತೇವ್ರಿ.
ಹ್ಞೂ ಹ್ಞೂ ಬರೋಬರ್. ಹಾಂ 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 ಹಾಂ
ಅದು ಎಲ್ಲರೂ ಹಿಂಗೆ ಹಗ್ಲು ಹಿಡ್ದು ಅಡ್ಡ ಮಾಡ್ತಾರೆ, ನಾವು ಅದಕ್ಕೆ ಹೇಳ್ರೆ ಸಾಕ್ರಿ.
ಹಾಂ
ಮತ್ತು ಹಿಂದೆ ಗಾಡಿ ಅಟ್ಟು ಎಟ್ಟು ಜೋರ್ಲಿ ಅಲ್ರಿ, ಒಟ್ಟ ಬಿಡುದಿಲ್ಲ ಅದು.
ಹಾಂ ಹಾಂ ಒಟ್ಟು ಅದ್ರ ಬಾಜುಕ್ ಯಾವುದೋ ಹೋರಿ ಅದು ಯಾವ ಒಟ್ಟು ಅದ್ರ ಬಾಜುಕ್ ಗಾಡಿ ಬತ್ತಂದ್ರೆ ಅದು ಜಾಸ್ತಿ ತಾನು ತಾನೇ ತಿಳ್ತ ಜಾಸ್ತಿ ಮಾಡ್ತೈತಿ.
ಆತ ಕಡೆ ಬಂದ್ರೆ ಡಬಲ್ ಮಾಡ್ತೀವಿ. ಹಾಂ, ಮತ್ತು ಬಿಡೋದು ಅದನ್ನ ಆ ಥರ ನಮ್ಮ ದೋಸ್ತರು ಅದು ಗಾಡಿ ಇರ್ತಾವ್ರಿ, ಅವ್ರು ಜೋರು ಓಡ್ತಿರ್ತಾವ್ರಿ, ಅವ್ರು ನಾವು ಅಡ್ಡ ಮಾಡೋದಿಲ್ಲ ಅಂತ ಅದಕ್ಕೆ ಹೇಳಾಕತ್ತೇವ್ರಿ.
ಹ್ಞೂ ಹಾಂ
ಅದು ಹೋಗ್ಲಿ ಬಿಡತ್ತ ಹೋಗ್ಲಿ ಬಿಡತ್ತರಿ, ಒಳಗಿನ ಹಗ್ಗ ಹಿಡಿತಂದ್ರೆ ಬಿಡ್ತೇಗಿರ ಗಾಡಿ ಹೇಳ್ದಂಗೆ ಕೇಳ್ತೇಗಿ.
ಹಾಂ ಹಾಂ ಹಾಂ
ಮತ್ತು ಇಷ್ಟು ಮೈದಾನ ಓಡಿಸಿದ್ರೆ ಅದು ಇನ್ನೂ ತನಕ ಹದಿನ ಎಷ್ಟು ರೀ ನೂರ ಅರವತ್ನಾಲ್ಕು ಮೈದಾನ ಓಡಿಸಿದಾನ.
ನೂರ ಅರವತ್ನಾಲ್ಕು ಮೈದಾನ ಹೊಡ್ಸಿದೆ.
ನಾಲ್ಕು ರೀ. ಹಾಂ, ನಾ ನಾಲ್ಕು ಮೈದಾನ ಖಾಟ ಐತ್ರಿ.
ಹಾಂ
ಅದು ಮುಂದಿನ ಗಾಡಿಗಳು ಎಲ್ಲಿ ಬಿದ್ರೆ ಏನ್ರಿ ಅಡ್ಚನ್ ಬಂದ್ರೆ ಇಲ್ಲಿ ನಮ್ಮ ಬಂಡೆ ಆತ ಅದು ಕಿಂಗ್ ಐತ್ರಿ ನಮ್ಮ ಅದ ಇದ ಭಾಳ ಓಡಿದಾವೆ.
ಹಾಂ ಹಾಂ ಬರೋಬರ್. ಹಾಂ ಹಾಂ
ಇನ್ನು ಓಡೋರು ಇನ್ನು ಇದ ಸರ್ತೆ ನಮ್ಮ ಜೋಡ್ನ ಓಡೋದ್ರಿ ಅದು.
ಹಾಂ ಈಗ ಇವುದ ನೂರ ಅರವತ್ನಾಲ್ಕು ಮೈದಾನದೊಳಗೆ ಎಷ್ಟು ಮೈದಾನ ಪ್ರಥಮ ಸ್ಥಾನ ಅಂದ್ರೆ ಫಸ್ಟ್ ಎಷ್ಟು ಮೈದಾನ ಆಗೈತ್ರಿ ಇದು?
ಹಂಗೆ ಫಸ್ಟ್ ಏನು ನಮ್ಗೆ ಅಷ್ಟೇ ಅಂತ ತರಕಿಲ್ಲ ರೀ, ಫಸ್ಟ್ ನಂಬರ್ ಮಾಡೈತಿ ಅಷ್ಟೇ.
ಹಾಂ, ನಂಬರ್ ಮಾಡೈತಿ.
ಇಲ್ಲಿ ಇದಕ್ಕೆ ಅಷ್ಟೇ ಒಂದು ತರಕೈತ್ರಿ.
ಎಲ್ರಿ?
ಇಲ್ಲಿ ಇದಾರಿ ಮಹಾಗಾವ್ ಮ್ಯಾಲ ರೀ.
ಈ ಕಡೆ ಇಂಚನಾ ಕಡೆ ಮಹಾಗಾಂವ್.
ಹಾಂ, ಮಹಾಗಾವ್ ರೀ, ಮಹಾಗಾವ್ ಮ್ಯಾಲ ರೀ.
ಹಾಂ
ಇದ ಕಾನೂಲಿ ರೀ, ಕಾನೂಲಿಗೆ ಐದು ಫುಟ್ ಡಾಲ್ ಐತ್ರಿ, ಐದು ಸಾವಿರ ಬಹುಮಾನ ಐತ್ರಿ.
ಹಾಂ ಕಾನೂಲಿ. ಹಾಂ ಹಾಂ ಹಾಂ
ಅಲ್ಲಿ ಗಾರ್ಗೋಟಿ ಗಾಡಿ ನಮ್ಮ ದೋಸ್ತಂದ್ರಿ, ಗಾರ್ಗೋಟಿ ಗಾಡಿ ಫುಲ್ ಸ್ಟ್ಯಾಂಡರ್ಡ್ ಗಾಡಿ, ಏಕ್ ನಂಬರ್ ಗಾಡಿ.
ಹಾಂ ರೀ.
ಅಲ್ಲಿ ನಮ್ಮ ಗಾಡಿ ಯಾರು ನೋಡಕ್ಕೆ ಬರಕಿಲ್ಲ ರೀ.
ಹಾಂ
ಇದೇನು ಸಣ್ಣ ಸಣ್ಣ ಹೋರಿ ಸಣ್ಣ ಹೋರಿ ಐಕತ್ರಿ.
ಹ್ಞೂ ಹ್ಞೂ
ಅಲ್ಲಿ ಅರ್ಧ ಕಿಲೋಮೀಟ್ರ್ ಬಿಟ್ಟು ಏಕಾತ್ರಿ.
ಈ ಹೋರಿ.
ಹಾಂ ರೀ, ಎಲ್ಲ ಏರ ಇಳ್ಕಲ ಐತ್ರಿ ಅಂತ.
ಹಾಂ ಹಾಂ
ಅದು ಗಾರ್ಗೋಟಿ ಗಾಡಿ ಅದು ಬ ಬನ್ ಮಟ್ಟ ಎಕ್ಕೋ ಓಡ್ತೈತ್ರಿ.
ಹಾಂ ರೀ.
ನಮ್ಮದು ಗಾಡಿ ಅವ್ರ ಬೆನ್ನ ಮೇಲೆ ಹಚ್ಚಿ ಓಡಿಸ್ತೀನಿ ರೀ ನಾ.
ಹಾಂ
ಅಂತ ಅದು ಗಾಡಿ ತೆಗಿ ಬಿಡಕ್ಕಿಲ್ಲ ರೀ. ಗಾಡಿ ತೆಗೆದಂದ್ರೆ ಡಬಲ್ ವಾಗಿ ಓಡ್ತೈತ್ರಿ, ಬರ್ತನಾಗ ಏರೈತ್ರಿ.
ಹಾಂ
ಅಂದ್ರೆ ಅದ್ರ ಸ್ಟ್ಯಾಮಿನ ಐತಿ ಖರೆ, ನಮಗೂ ಅಷ್ಟು ಜಜ್ಮೆಂಟ್ ಅಂದ್ರೆ ಪಾಪ ಅದಕ್ಕೆ ಯಾಕೆ ತ್ರಾಸ ಮಾಡೋದು ಅಂತ ಬಣ್ಣ ತಗೊ ಬಣ್ಣ ತೊಗೊಂಡು ಅದಕ್ಕೆ ಹೇಳಿ ಅನ್ಬಿಟ್ರಿ ರೀ.
ಹಾಂ ತ್ರ ಅದಕ್ಕೆ ತ್ರಾಸ ಮಾಡೋದಿಲ್ಲ ಮತ್ತು ಅದು ಮುಂದೆ ಬಂದು. ಹಾಂ ಹಾಂ ಹಾಂ
ನಾವು ವಿಷಯ ಖಲಾಸ್ ರೀ. ಅರ್ಧ ಕಿಲೋಮೀಟ್ರ್ ಫಟ್ ಮಾಡೇ ಬತ್ರಿ. ನಾವೆಲ್ಲ ಬಂದು ಕೊಳ್ಳ ಹರಿದಿದ್ರಿ ಅಂತ ಹಿಂದಿಂದ ಸೆಕೆಂಡ್ ಥರ್ಡ್ ಅವೆಲ್ಲ ಬಂದಿದ್ದು.
ಹಾಂ. ಒಟ್ಟು ಅರ್ಧ ಕಿಲೋಮೀಟ್ರ್ ಗಾಡಿ ಸ ಅವ್ರನ್ನೆಲ್ಲ ಹಿಂದೆ ಹೋಗೋದು ಮುಂದೆ ಬಂದೈತ್ರಿ ಗಾಡಿ.
ಹಾಂ ಬಿಟ್ಟ ಬತ್ರಿ. ಹಾಂ ಬತ್ರಿ ಬತ್ರಿ. ಬೇಡ್ತೀರ ಆದ್ರೆ ನಾವು ಪೈರಿ ಅದನ್ನ ಪೈರ್ಯಾಕಂದ್ರೆ ಅದು ಹಗರ್ ಐತ್ರಿ, ದೊಡ್ಡ ಎತ್ತ ದುಸರಿದವ್ರಿ.
ಹಾಂ
ನಾವು ನಮ್ಮ ಹುಡುಗ ಸಾಕಿದಂಗೆ ಅದಕ್ಕೆ ಅದಕ್ಕೆ ನಾವು ಪೈರಿ ಅಂದ್ ಮಾಡಿಲ್ಲ ಯಾತ್ರದ್ದು ರೀ.
ಹಾಂ ಹಾಂ. ಒಟ್ಟು ಬೇರೆ ಎತ್ತಿನ ಜೊತೆ ಎಲ್ಲಿ ಪೈರಿ ಹೊಡೆದಿಲ್ಲ ರೀ.
ಇಲ್ಲ ಇಲ್ಲ ಇಲ್ಲ. ಈಗ ಇದನ್ನು ತೊಗೊಂಡ್ರೆ ಮೊನ್ನೆ ನಮ್ಮ ದೋಸ್ತಂದ ರೀ.
ಹಾಂ
ಈಗ ಇದನ್ನು ಅದು ನಮ್ಗೆ ಓಡಿಸ್ತೇನೆ.
ಹಾಂ. ಇದಾದ ಅಡ್ಡು ಓಡುವನ್ರಿ ಮುಂದೆ.
ಹಾಂ ಹಾಂ ಏನು ಇನ್ನು ಇನ್ನು ಹದಿನೈದು ದಿವ್ಸಲೇ ಓಡ್ತಾರೆ.
ಹ್ಞೂ. ಹಾಂ, ಈಗ ಇದನ್ನು ತಂದಾಗಿಂದ ಎಲ್ಲಿ ಹಾಕಿಲ್ಲ ರೀ ಮೈದಾನಕ್ಕೆ?
ಈಗ ಮೊನ್ನೆ ಒಂದು ಬಿಟ್ಟೀನಿ ರೀ. ಈಗ ನಾ ಇಲ್ಲಿ ಹದಿಮೂರು ಗಾಡ್ಯಾಗ ನಾಲ್ಕು ಐತ್ರಿ.
ಹ್ಞೂ.
ಚಲೋ ಐತ್ರಿ ಅದ್ರದ್ದು ಜೋರ.
ಹದಿಮೂರು ಗಾಡ್ಯಾಗ ನಾಲ್ಕು ಆಗೈತೆ ರೀ. ಹಾಂ
ಪನ್ ಇನ್ನೂ ಅದಕ್ಕೆ ಮೈಯಾಗ ತಾಕತ್ತಿಲ್ಲ ರೀ. ಅದೇ ಒಬ್ಬ ನಮ್ಮ ದೋಸ್ತರ ಕಡೆ ಇತ್ತು, ಅವ್ನದು ಪರಿಸ್ಥಿತಿ ಇಲ್ಲ ರೀ.
ಹಾಂ ಹಾಂ ಹಾಂ
ಅದಕ್ಕೆ ಜರ ನಟ್ಗೆ ತಿನ್ನಿಸ್ ಬಿನ್ಸ್ ಇಲ್ಲ ರೀ. ಈಗ ಚಲೋ ಆಗೈತ್ರಿ. ಈಗ ಓಡ್ತೈತ್ರಿ, ಓಡೋದು ಗ್ಯಾರಂಟಿ ಐತ್ರಿ ಅದ್ರದ್ದು.
ಹಾಂ ಹಾಂ. ಒಟ್ಟು ಹೊಡೆದಿದ್ರಿ.
ಹಾಂ ಓಡ್ತೈತ್ರಿ.
ಹ್ಞೂ. ಮತ್ತು ಈಗ ನೀವು ಎತ್ತಿಗೆ ಅಂದ್ರೆ ಏನು ಡೈ ನಿಮ್ಮದು ಡಯಟ್ ಪ್ರೊಸೆಸ್ ಏನು ಅಂದ್ರೆ ಬೆಳಗಿಂದ ಅದಕ್ಕೆ ಸಂಜೆ ಮಟ್ಟ ಹೆಂಗೆ ಅದಕ್ಕೆ ಊಟದ ಅಂದ್ರೆ ತಿನಿಸು ಅದಕ್ಕೆ ಮೇವು ಪಾವು ಹಾಕೋದು ಏನು?
ಯಾನೇ ಏನೂ ಇಲ್ಲ ರೀ, ನಮಗೆ ಮೇವ ಇಲ್ಲ ರೀ ಹಾಕಾಕ.
ಹಾಂ
ನಮ್ದು ಹೊಲ ಇಲ್ಲ, ಏನೂ ಇಲ್ಲ, ನಮ್ಮ ಮನೆ ಅಷ್ಟೇ ಐತ್ರಿ.
ಹಾಂ
ನಾವು ಹರಿವು ತಿಳಿದ ಕೊಳ್ಳನ ಹಗ್ಗ ತೆಗೆದು ಬಿಡ್ತೀವಿ ರೀ. ಅಲ್ಲಿ ನಾವು ಮಾಡಿ ಹೊಲ ಐತ್ರಿ.
ಹಾಂ.
ಗುಡ್ದಾಗ ಹೋಗ್ತಾರೆ, ಮೇಯ್ತಾವ ಬರ್ತಾವೆ.
ಒಟ್ಟು ಗುಡ್ದಾಗ ಮೇವು ಮೇವು ಅದಕ್ಕೆ ಮೇವು.
ಹಾಂ ಮೇ ಹಾಂ ಮತ್ತು ಸಂಜೆ ಮಾಡಿ ಅಲ್ರಿ ಜರ ಸಾತು ಮತ್ತು ಜರ ಕೆಂಪು ಗೋಧಿ ನಮ್ಮ ರೇಷನ್ ಸಿಗ್ತಾವ್ರಲ್ಲ, ಹಾಂ ಗೋಧಿ ಅಷ್ಟೇ.
ಹಾಂ ಹಾಂ ಹಾಂ. ಬರೋಬ್ಬರ. ಗೋಧಿ ಅಟ್ಟ ಅದನ್ನಷ್ಟೇ ಹಾಕ್ತೀರಿ, ಅದನ್ನ ಬಿಟ್ಟರೆ ಬೇರೆ ಏನಿಲ್ಲ.
ಹಾಂ ಏನಿಲ್ಲ.
ಹಾಂ ಹಾಂ. ಹಾಗೆಲ್ಲ ಫುಲ್ ಅದಕ್ಕೆ ಈಗ ಸರ್ತಿನ ಎತ್ತಿಗೆ ಹಂಗೆ ಹಾಲು ತತ್ತಿ ಹಂಗೆ ಪಂಗೆ ಹಾಕಿರ ಹಂಗೆ ಹಾಕಿರ ಇದು ಎತ್ತು ಏನು ಕೇಳುವಂಗೆ ಕಾಣೋದಿಲ್ಲ ರೀ ಒಟ್ಟು.
ಏ ಹಂಗಾಯ್ದ್ರೆ ಸ ನಮ್ಮ ದೊಡ್ಡ ಗಾಡ್ಯಾಗ ಓಡೋದ್ರಿ.
ಹಾಂ
ಹ್ಞೂ ಎಲ್ಲ ಖಾಯಂ ಲಾಕ ಎರಡು ಲಾಕಕ್ಕೆ ಓಡ್ಸೋದ್ರಿ ಅವ್ನು.
ಹಾಂ
ಹಂಗೆ ಫುಲ್ ವ್ಯವಸ್ಥೆ ವ್ಯವಸ್ಥೆ ಆದ್ರಿ.
ಹಾಂ ಹಾಂ
ಮತ್ತು ಅದ್ರದ್ದು ಹೆಂಗೆ ಐತ್ರಿ ವೈಶಿಷ್ಟ್ಯ, ಕಂಟಾಳ್ಕಿಲ್ಲ ರೀ ಅದಕ್ಕೆ.
ಹಾಂ
ಹ್ಞೂ ನಾವು ಹೋಡ್ದಂಗಿಂದ ನಮ್ದು ಇನ್ನೂ ತನಕ ಅದು ಒಂದು ದಗದ ತಪ್ಸಿಲ್ಲ.
ಹಾಂ
ಎಲ್ಲ ಬಿತ್ತಾನ ಮಾಡಿದೇವು ರೀ, ನಿಂಗ್ಲ ಹೊಡೆದೆವು, ಕೂಟಿ ಹೊಡೆದೆವು, ಕಬ್ಬಿನ ಗಾಡಿ ಅಂದರೆ ಇದು ವಾಡಿ ಗಾಡಿ ರೀ.
ಹಾಂ ಹಾಂ ಹಾಂ
ಹದಿನೈದು ಇಪ್ಪತ್ತು ಗಾ ಹೊರಿ ವಾಡಿ ತರ್ತೇವೆ ರೀ ಹೊಲ್ದಂದ ಎತ್ತರ.
ಹಾಂ
ಒಟ್ಟು ಎಂದೂ ಹಿಂಗೆ ನೊಗ ಒಗ್ದಿಲ್ಲ ರೀ, ಎಂದೂ ನಾ ಇಲ್ಲ ಅಂದಿಲ್ಲ ರೀ ಅದು ಎಲ್ಲ.
ಹಾಂ. ಈಗ ಒಟ್ಟು ಅದಕ್ಕೆ ಓಡಾಕನು ಹಚ್ತೀರಿ, ಒಟ್ಟು ಮನ್ಯಾಗಿನ ದಗದ ಆಯ್ತು ನಿಮ್ದು ಏನು ಇರ್ತೈತಿ ಎಲ್ಲ ಮಾಡೋದೈತಿ.
ಹಾಂ ಮನ್ಯಾಗ ತೆಗದಿಲ್ಲ. ಈಗ ನಮಗೆ ಎಲ್ಲ ಬಾಡಿಗೆ ಬಿಡಿಗೆ ಎಲ್ಲ ಮಾಡ್ತೀವಿ ರೀ ನಾವು, ಬಾಡಿಗೆ ಮಾಡಿ.
ಹಾಂ, ಈ ಎತ್ತಿನ ಮೇಲೆ ಬಾಡಿಗೆ ಮಾಡ್ತೀರಿ.
ಹಾಂ ರೀ.
ಹಾಂ
ಅದು ನಮ್ಮದು ಪರಿಸ್ಥಿತಿ ಏನಾನ ಜರ ದೊಡ್ಡ ಎತ್ತ ಕೊಟ್ಟಿವಿ ರೀ.
ಹಾಂ
ದೊಡ್ಡ ಎತ್ತ ಕೊಟ್ಟಾಗಿಂದ ನಮಗೂ ಎಲ್ಲ ಮಂದಿ ಏನಾಕೈತೆ ರೀ, ಏನು ಧರ್ಮಾಗ ಏನು ಓಡ್ಸಕ್ಕೆ ಆಗೋದಿಲ್ಲ ಆಗೋದಿಲ್ಲ.
ಹಾಂ
ಅದ್ರಲ್ಲಿ ಅಂತ ಈಗ ನಮಗೂ ಕ ಬಜೆಟ್ದಾಗ ನಾನು ಇದೊಂದು ಹೋರಿ ತೊಗೊಂಡೇವಿ ರೀ.
ಹಾಂ ಹಾಂ ಹಾಂ.
ಇದು ಮೊನ್ನೆ ಹದಿನೆಂಟು ಸಾವಿರ ತೊಗೊಂಡೇವಿ ರೀ.
ಇದು ಯಾವ್ರಿಂದ ತಂದ್ರಿ ಇದು?
ಇದು ರೀ ಆ ಕಡೆ ಈ ಥರದ್ದು ಕಾಪ್ಸಿ ರೀ.
ಕಪ್ಸಿ.
ನಮ್ಮ ದೋಸ್ತ್ ಇದ್ರಿ, ನಮ್ಮ ದೋಸ್ತನ ಕಡೆಯಿಂದ ತೊಗೊಂಡೇವಿ.
ಹಾಂ ಹಾಂ ಹಾಂ
ಅಲ್ಲಿ ಕಾಪ್ಸಿ ಅಂದ್ರೆ ರೀ ಅಲ್ಲಿ ಚಲೋ ಐತ್ರಿ ಆ ಹುಡುಗ್ರ ಕಡೆ, ಅವ್ನ ಕಡೆ ವ್ಯವಸ್ಥೆ ಆಗಿಲ್ಲ ರೀ ಪಾಪ. ಅದು ಹುಡುಗರ ಪರಿಸ್ಥಿತಿ ನಾಜೂಕು ಐತ್ರಿ.
ಹಾಂ
ಅವ್ರಂತ ಅವ್ರ ಕಡೆಯಿಂದ ಅವ್ರು ಹೇಳಿದ್ರೆ ನಾ ಯಾವಾಗ ಕೊಡೋದಾದ್ರೆ ನಮ್ಗೆ ಹೇಳ್ರಿ.
ಹಾಂ. ಇದನ್ನು ಕೊಡೋದಾದ್ರೆ.
ಹ್ಞೂ ಅದನ್ನ ಇಪ್ಪತ್ತೈದು ಸಾವಿರಕ್ಕೆ ಇಪ್ಪತ್ತೆಂಟು ಸಾವಿರಕ್ಕೆ ಬಿಡ್ತೀರಿ.
ಹಾಂ ಹಾಂ ಹಾಂ
ಅವ್ರದ್ದು ನಮ್ದು ಪರಿಚಯ ಚಲೋ ಐತ್ರಿ ಧರ್ಮ. ನಾನು ಏನೋ ನಮ್ಮ ಪರಿಸ್ಥಿತಿಲೇ ಹೋರಿಗೆ ಇಷ್ಟೇ ನಮ್ಮ ಕಡೆ ರೊಕ್ಕ ಅದಾವು ಅಂತ ಒಂದು ಹದಿನೈದು ದಿವ್ಸ ಉದ್ರಿ ಅನ್ನಕತ್ತೀನಿ ಅವ್ರಿಗೆ.
ಹಾಂ
ಅಂತ ಒಂದು ಹತ್ತು ಸಾವಿರ ರೂಪಾಯಿ ದುಸರ ಕಡೆ ಇಸರು ಕೊಟ್ಟಿದ್ದೇನೆ ರೀ.
ಹಾಂ ಹಾಂ ಹಾಂ
ಇನ್ನೂ ಒಂದು ಎಂಟು ಒಂಬತ್ತು ಸಾವಿರ ರೂಪಾಯಿ ಕೊಡೋದೈತ್ರಿ ಅಲ್ಲಿ.
ಹಾಂ ಹಾಂ.
ಈಗ ನೀವು ಬ್ಯಾರೆದವ್ರ ಜ ಹೆಂಗೆ ಪೈರಿ ಮಾಡಿ ಹೊಡಿತಾರಲ್ಲ, ಹಂಗೆ ಅದನ್ನ ಎತ್ತ ಹಾಕಿ ನೀವು ಹೊಡಿಬೋದಲ್ರಿ?
ನಾವು ಓಡ್ಸೋದಿಲ್ಲ ರೀ, ಹೊಡಿಬೋದು ಖರೆ, ನಾವು ಓಡ್ಸೋದಿಲ್ಲ.
ಹಾಂ ಹಾಂ ಹಾಂ
ಅದು ಬೇರೆದು ಎತ್ತಿಂದ ಜಜ್ಮೆಂಟ್ ಭೀ ನಮಗೆ ಬೇಕ್ರಲ್ಲ.
ಹಾಂ ಬರೋಬರ್.
ಅದು ನಾ ಇಲ್ದ ಓಡಿದ್ರಿ ಮತ್ತು ಅವ್ರ ಡ್ರೈವರ್ ಬೇರೆ, ನಮ್ಮ ಡ್ರೈವರ್ ಬೇರೆ, ಹಿಂಗೆ ಆಗ್ತೈತ್ರಿ.
ಹಾಂ ಹಾಂ
ಓಡಿಸ್ರಿ ನಾ ಪೈರೆ ಮಾಡೋಕೇನಿಲ್ಲ, ಯಾರು ಓಡಿಸ್ರಿ ಭೀ ನಾನೇ ಡ್ರೈವರ್ ಅದು ಇರ್ಬರ್ದಲ್ಲಿ.
ನೀವು ಹತ್ಬೇಕು ಅದಕ್ಕೆ.
ಹಾಂ ರೀ,
ಹಾಂ, ಒಟ್ಟು ಆ ಅದನ್ನ ಕೊಳಗಟ್ಟಿದಾಗ ನೀವು ಇರ್ಬೇಕು ಅದಕ್ಕೆ.
ನಾವರ್ ನಾವರ್ ಮತ್ತು ಅದು ಆ ಥರದಿಂದ ನಾವು ಎಷ್ಟಕ್ಕೂ ರೊಕ್ಕ ಬಿಡ್ತೀರಿ.
ಹಾಂ ಹಾಂ
ಒಮ್ಮೆ ಪಾಪ ನಮ್ಗೆ ಸಣ್ಣಗಿರ್ತಂದು ಐಕ್ರಿ ರೊಕ್ಕ ನೋಡಿ ಕೊಟ್ಟು ಅನುಲಿ ಮಾಡೋದಿಲ್ಲ. ಅದು ಬೇರೆ ಡ್ರೈವರಿಗೆ ಓಡೋದಿಲ್ಲ.
ಹಾಂ
ನಂಗೆ ನಂಗೆ ಅದ್ರ ಜಜ್ಮೆಂಟ್ ಐತ್ರಿ.
ಹಾಂ
ಯಾಕಂದ್ರೆ ರೀ ಬಿಡ್ತ ಕಲೆ ಬ್ಯಾಟ್ರಿ ಹಚ್ಚೋದ, ನಮ್ಮ ಕಡೆ ಬ್ಯಾಟ್ರಿ ಕಟ್ಟಿಗೆ ಮೋಟ್ರ್ ಸೈಕಲ್ಲ, ಅದಕ್ಕೆ ಏನೂ ಮಾಡಕತ್ತದಿಲ್ಲ.
ಹಾಂ ಹಾಂ ಹಾಂ
ಮತ್ತು ಅವ್ರು ಹಂಗೆ ವೇಗ ಬೇಕು ವೇಗ, ಅದಕ್ಕೆ ಹ್ಯಾಂಗೆ ಹೇಳ್ದಂಗೆ ವೇಗ ಐತ್ರಿ. ನನ್ನ ನಾ ಹತ್ರ ಜಜ್ಮೆಂಟ್ ಎಲ್ಲ ನಂಗೆ ಐತ್ರಿ.
ಹಾಂ ನೀವು ಅದನ್ನ ಸ ಅಂದ್ರೆ ಸಣ್ಣ ಕೂಸುದಾಗ ಅದನ್ನ ಸಂಭಾಳಿಸಿದಾರೆ ಅಂದ ಬಳಕ ಅದು ಇದ್ರದ್ದು ಏನನ್ನೋ ನಿಮ್ಗೆ ಗೊತ್ತೈತಲ್ಲ.
ಹಾಂ ರೀ, ನಾಲ್ಕು ನೋಡಿ ಮತ್ತು ಮತ್ತು ಈ ರೌಂಡ್ ಕ್ಷೇತ್ರದಾಗ ಹತ್ರ ರೆಕಾರ್ಡ್ ಬ್ರೇಕ್ ರೀ. ಇಟ್ಟು ವಯಸ್ಸು ಎತ್ತು ಇನ್ನೂ ಯಾವ ಓಡಿಲ್ಲ ಬಿ ರೀ, ಮತ್ತು ಓಡೋದು ಬಿ ಇಲ್ಲ ರೀ.
ಹಾಂ ಹಾಂ ಹಾಂ
ಮತ್ತು ಯಾರು ಭೀ ತಯಾರು ಮಾಡೋದಿಲ್ಲ. ಹಿಂಗೆ ನಂಗೆ ಒಂದು ಜಜ್ಮೆಂಟ್ ಐತ್ರಿ ಅದ್ರದ್ದು.
ಹಾಂ ಹಾಂ
ನಾಲ್ಕು ತಿಂಗ್ಳದ ಇನ್ನೂ ಯಾವುದೂ ಹೋರಿ ಓಡಿಲ್ಲ.
ಹಾಂ ನಾಲ್ಕು ತಿಂಗಳು ಅಂದ್ರೆ ಭಾಳ ಸಣ್ಣದಾತ್ರಿ ಕರ. ಅದು ನಾಲ್ಕು ತಿಂಗಳು ಇದ್ದಾಗ ಓಡಿಸ್ತೇವೆ ಅಂದ್ರೆ.
ಹಾಂ, ಇನ್ನೂ ಹಾಂ ಓಡಿಲ್ಲ ರೀ, ನಡೆಯೋದ್ರಿ ಬಿಡ್ರಿ, ಇನ್ನೂ ಯಾವುದೂ ಮೈದಾನಕ್ಕೆ ಓಡಿಲ್ಲ.
ಹಾಂ ಹ್ಞೂ ಹಾಂ
ಮತ್ತು ಫಸ್ಟ್ ಟೈಮ್ ಹತ್ರದ ರೆಕಾರ್ಡ್ ಬ್ರೇಕ್ ಅನ್ರಿ, ಮುಗ್ದಾನ ಇಲ್ದ ಮಕ್ಕಾಡ್ ಮ್ಯಾಗ ಓಡಿಕ್ರಿ ಎರಡು ಮೈದಾನ.
ಮುಗ್ದಾನ ಹಾಕಿಲ್ಲ ಒಟ್ಟ.
ಇಲ್ಲ ಇಲ್ಲ ರೀ, ನಾವು ಎರಡು ಮೈದಾನ ಓಡಿಸಿದ್ವಿ ರೀ.
ಹಾಂ ಹಾಂ
ನಾವು ಮಂದಿ ಎಲ್ಲ ಬೇಕಾಯ್ತ್ರಿ, ಎಲ್ರಿ ಹೋಗಿ ಹಾಯ್ಬೇಕು ನಮಗೆ ಜಜ್ಮೆಂಟ್ ಐತ್ರಿ ಅದ್ರದ್ದು.
ಹಾಂ
ಮತ್ತು ನಮಗೂ ಏನ್ರ ಅಂತ ಅದು ಹಂಗೆ ಸವತ್ತದ ಬೇಡ ನಾನು ರೀ, ನಾವು ರಿಸ್ಕ್ ಆಗೋದು.
ಹಾಂ ಅದು ಮತ್ತೆ ರಿಸ್ಕ್ ಬ್ಯಾ ರಿಸ್ಕ್ ಆಗ್ದಿದ್ರೆ ಈಗ ಮುಗ್ದಾನ ಇಲ್ದ ಮುದ್ಗ ಮುಗ್ದಾನ ಇದ್ದದ್ದು ಎತ್ಕೊಳ್ಳೋಣ ಕೇಳೋದಿಲ್ಲ ಎಟ್ ಜಗ್ಗಿ ಜಗ್ಗಿರನು.
ಹಾಂ ಹಾಂ, ಅದಕ್ಕಂತ ನಾವು ಮುಗ್ದಾನ ಹಿಡಿದ್ವಿ.
ಬಟ್ ಅದು ಮುಗ್ದಾನ ಇಲ್ದ ಓಡಿಸಿದ್ರೆ ಅಂದ್ರೆ ಗ್ರೇಟ್ ಮತ್ತು.
ಅದ್ರ ವಿಡಿಯೋ ಐತ್ರಿ ನನ್ನ ಕಡೆ, ಮುಗ್ದಾನ ಇಲ್ದ ಓಡಿದ ವಿಡಿಯೋ ಐತ್ರಿ.
ಹಾಂ, ಮುಗ್ದಾನ ಇಲ್ದ ಓಡಿದ ವಿಡಿಯೋ ಐತ್ರಿ.
ಹಾಂ, ವಿಡಿಯೋ ಐತ್ರಿ.
ಹಾಂ
ಯಾವಾಗ ಇಟ್ಟೈತ್ರಿ, ಇಟ್ಟು ಆಡ್ not ಐತ್ರಿ ಅದು.
ಹಾಂ ಹಾಂ
ಎಲ್ಲರೂ ಪಬ್ಲಿಕ್ ಮಂದಿ ಏನಾಗೈತಿ, ಇದನ್ನೇ ಯಾತಕ್ಕೆ ತಂದು ಇದನ್ನೇ ಯಾತಕ್ಕೆ ತಂದು ಬೇಯಾಕತ್ತಾರ ನಮ್ಮ ದೋಸ್ತರು ಅದು ರೀ.
ಹಾಂ
ಹಿಂಗೆ ಟ್ರಯಲ್ ನೋಡೋ ಸಲ ತಂದೇವ ತಂದ್ರಿ. ತಂದು ಹದಿನೈದು ದಿವ್ಸನಾಗ ಅಂದ್ರೆ ಓಡಿಸಿದ್ರಿ ನಾವು.
ಹಾಂ ಹಾಂ ಈಗ ಇದಕ್ಕೆ ಡೈಲಿ ವ್ಯಾಯಾಮ ಯಾವ ಟೈಪ್ ಕೊಡ್ತೀರಿ ನೀವು?
ವ್ಯಾಯಾಮ ಅಂದ್ರೆ ಅದಕ್ಕೆ ಏನು ಹೆಚ್ಚು ವ್ಯಾಯಾಮ ಇಲ್ಲ ರೀ. ನಾವು ತಿರ್ಸಾಡಕ್ಕೆ ದೂರ ಹೋಯ್ತೇವೆ ರೀ.
ಹಾಂ
ಈಗ ದೊಡ್ಡ ಎತ್ತುಗಳಿಗೆ ಅಷ್ಟೇ ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೋಯ್ತೀರಿ ರೀ.
ಹಾಂ
ನಾವು ಒಂದು ದಿಡ್ನೂರ ನೂರ ಎಪ್ಪತ್ತೈದು ಎರಡು ನೂರ ಕಿಲೋಮೀಟ್ರ್ ಹೋಯ್ತೇವೆ ರೀ.
ಹಾಂ ಅದನ್ನು ಹೊರಿ ಒಯ್ತೀರಿ.
ಹಾಂ, ಹೋಯ್ತು ರೀ.
ಹಾಂ ಹಾಂ
ರಾತ್ರಿ ಹತ್ತು ಗಂಟೆಗೆ ಹೋದ್ರೆ ಬೆಳಗಿನ ನಾಲ್ಕೈದು ಗಂಟೆ ಮಟ್ಟ ತಿರ್ಸಾಡೋದು.
ಒಟ್ಟು ಕಂಟಿನ್ಯೂ ರಾತ್ರಿ?
ಹಾಂ, ರಾತ್ರಿ ತನಕ ತಿರ್ಸಾಡ್ತೇವೆ ನಾವು. ಹಾಂ, ನಾವು ಹಗಲಿ ಅಂತ ತಿರ್ಸಾಡೋದಿಲ್ಲ ರೀ.
ಹಾಂ ಹಾಂ ಹಾಂ
ಮತ್ತು ಹಗಲಿ ಹೋತ್ರ ಅಟ್ಟೆ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಹೋಯ್ತೇವೆ ರೀ.
ಹಾಂ
ಹಿಂಗೆ ಘಟಪ್ರಭಾ ಇಲ್ಲ ಮ ಡ್ಯಾಮ್ ರೀ.
ಹಾಂ ಹಿಡ್ಕಲ್ ಡ್ಯಾಮ.
ಹಾಂ, ಡ್ಯಾಮ್ ಹಿಂಗೆ ಹಸೂರು ರೀ, ಹಿಂಗೆ ಚಲೋ ಹವೆಗೆ ಹೋಯ್ತೇವೆ ರೀ.
ಹಾಂ, ಹೊಸೂರು. ಹಾಂ ಹಾಂ
ಅಂದ್ರೆ ಅದಕ್ಕೆ ಈ ಕಡೆ ನಮ್ಮ ಕಡೆ ರಸ್ತೆ ಸಣ್ಣ ರೀ, ಹಿಡ್ದು ಹಿಡ್ಯಾಕ ಬಿಡಾಕ ಹಿಡಾಕ ಬಿಡಾಕತ್ತೈತಿ.
ನಾ ಇಲ್ಲಿ ಗಾಡಿಗಳು ಬಂದವು ಅಂದ್ರೆ ಮತ್ತು ಸ್ವಲ್ಪ ಅಡ್ಚನ್ ಆಗ್ತೈತಿ.
ಹಾಂ, ಹಿಡ ನಮ್ಮ ಕಡೆ ಸಣ್ಣ ರಸ್ತೆ ಇರಲ್ಲ, ಅದ್ರ ಸಲಾಗಿ ಅಂದ್ರೆ ಆ ಕಡೆ ದೂರ ಹೋಯ್ತೇವೆ.
ಬರೋಬರ್.
ಯಾವ ಎತ್ತು ಇದ್ರೆ ನಮ್ಮದು ಲಾಂಗ್ ರೂಟ್ ಇರ್ತೈತಿ.
ಹಾಂ ಹಾಂ ಲಾಂಗ್ ರೂಟ ಹೊಡಿತೀರಿ.
ಹಾಂ, ಲಾಂಗ್ ರೂಟ್.
ಅಂದ್ರೆ ಲಾಂಗ್ ರೂಟ್ ಹೊಡಿದ್ರಿಂದ ಅದಕ್ಕೆ ಏನು ಫಾಯ್ದಾ ಹೆಂಗೆ ರೀ? ಅದಕ್ಕೆ ಲಾಂಗ್ ರೂಟ್ ಹೊಡಿದ್ರೆ?
ಫಾಯ್ದಾ ಅಂದ್ರೆ ಸ್ಟ್ಯಾಮಿನಾ ಓಡಿಸ್ತಿಕ್ರಿ.
ಹಾಂ
ಸ್ಟ್ಯಾಮಿನಾ ಅಂದ್ರೆ ಹೆಂಗೆ ರೀ, ಅಟ್ಟೆ ಈಗ ನಮ್ಮ ನಮ್ಮ ಕಡೆ ದನಗಳು ಹೆಂಗೆ ರೀ, ಮೂರು ನಾಲ್ಕು ಕಿಲೋಮೀಟ್ರ್ ಓಡ್ಬೇಕಾದ್ರೆ ಅವ್ಕೆ ರಗಡ್ ಹಿಡ್ತೀವಿ.
ಹಾಂ
ಸ್ಟ್ಯಾಮಿನಾ ಇರೋದಿಲ್ಲ. ಅವ್ರು ಹೆಂಗೆ ರೀ, ಅಟ್ಟೆ ಹೋಗೋದು ನಾಲ್ಕು ಬರೋದು ನಾಲ್ಕು ಎಂಟು ಕಿಲೋಮೀಟ್ರ್ ತಿರ್ಸಿರ್ತಾರೆ. ಎಂಟು ಕಿಲೋಮೀಟ್ರ್ ಅವಕ್ಕೆ ದನ ಇರ್ತೈತ್ರಿ, ಮತ್ತು ಎಂಟು ಕಿಲೋಮೀಟ್ರ್ ಓಡೋದು ಇರ್ತೈತ್ರಿ.
ಹಾಂ ಹಾಂ ಹಾಂ
ನಾವು ಆ ದಿಡ್ನೂರು ಕಿಲೋಮೀಟ್ರ್ ತಿರ್ಸಿ ಬಳಕ ನಮ್ಗೆ ಹತ್ತು ಕಿಲೋಮೀಟ್ರ್ ಓಡಾಕ ಅವಕ್ಕೆ ಚಾಳೀಸ್ ಕಿಲೋಮೀಟ್ರದ ಸ್ಟ್ಯಾಮಿನಾ ಇರ್ತೈತ್ರಿ ಅವ್ರ ಕಡೆ.
ಹಾಂ ಬರೋಬರ್.
ಸರಿ,
ಒಟ್ಟು ಅದನ್ನ ಒಂದು ದಿಡ್ನೂರು ಕಿಲೋಮೀಟ್ರ್ ಓಡಿಸಿದ್ರೆ ಅನ್ಬೇಕು, ಅದ್ರ ಒಂದು ಅರ್ಧ ಅಡ ಓಡು ಒಟ್ಟು ಅದಕ್ಕೆ ತಾಕತ್ತು ಇರ್ತೈತಿ.
ಆ ಸ್ಟ್ಯಾಮಿನಾ ಇರ್ತೈತಿ. ಮತ್ತು ನಮ್ಮದು ಒಮ್ಮೆ ಒಮ್ಮೆ ಈಗ ಮೈದಾನ ಐತಂದ್ರೆ ನಾವು ತಿರ್ಸಾಡೋದಿಲ್ಲ.
ಹಾಂ
ಈಗ ಪೂರಾ ಫುಲ್ ಗಟ್ಟಿ ಮಾಡ್ತೀವಿ ನಾವು. ಒಮ್ಮೆ ಸರಕಿ ತಿರ್ಸಾಡಕತ್ತಿದ್ದಿಲ್ಲ ರೀ.
ಹಾಂ ಹಾಂ ಹಾಂ
ಒಂದು ಮೈದಾನ ಚಾಲು ಆತಂದ್ರೆ ಆಯ್ತು ರೀ.
ಹಾಂ.
ಮೈದಾನದಾಗ ರೊಟೇಷನ್ ಇರ್ತೈತಿ ರೀ ಅದು.
ಒಟ್ಟು ಒಂದ್ಸಲ ಅದಕ್ಕೆಲ್ಲ ಫುಲ್ ಓಡಾಕೋದು ಟ್ರೈನಿಂಗ್ ಕೊಟ್ಟು ಆಮೇಲೆ ಒಂದು ಮೈದಾನ ಆಯ್ತಂದ್ರೆ ಮರುದಿವ್ಸ ತೋರ್ಸೋದು.
ಹಾಂ,
ಅಂದ್ರೆ ಈಗ ಒಮ್ಮೆ ಸಡನ್ಲಿ ಓಡಿ ಬಂದ್ಕುನ ಮನುಷ್ಯಾಗ ಹೆಂಗೆ ಕೈಕಾಲು ನುಸುದು, ಕೈ ತಾ ಇದು ಕೈ ಕಾಲೆಲ್ಲ.
ಇಲ್ಲ ಇಲ್ಲ, ಏನೂ ಇಲ್ಲ. ನಾವು ನಾ ಓಡಿ ಬಂದ್ರೆ ತುಳಿಯೋದು ಭೀ ಇಲ್ಲ ರೀ.
ಹಾಂ
ನಾವು ಒಟ್ಟು ಆ ಕಡೆ ಈ ಕಡೆ ತಿರ್ಗಾಡೋದು ರೀ, ಮೈದಾನ ನೋಡೋದು ಹಿಂಗೆ ಇರ್ತೈತೆ ರೀ.
ಹಾಂ
ಅವು ಕೊಟ್ಟ ದನು ಭೀ ನೋಡೋದಿಲ್ಲ ರೀ. ಮತ್ತು ನಾ ಎಂದೂ ಅವ್ನು ನಟಗೆ ಅಂದ್ರೆ ಹಿಂಗೆ ವ್ಯವಸ್ಥೆ ಬ ಹಿಂದೆ ಓಡಿ ಬಂದೈಕಿ ಹಿಂಗೆ ತೊಳಿಬೇಕು ಹಿಂಗೆ ಎಂದೂ ಮಾಡಿಲ್ಲ ರೀ ಅವು.
ಹಾಂ. ಈಗೆಲ್ಲ ದೊಡ್ಡ ದೊಡ್ಡ ಎತ್ತಿನವರೆಲ್ಲ ಮಾಡ್ತಿರ್ತಾರೆ. ಈಗ ಓಡಿ ಬಂದೈತೆ ಅಂದ್ಕೊಂಡು ಅದಕ್ಕೆ ಮಸಾಜ್ ಮಾಡೋದು, ಅದಕ್ಕೆ ಅಥವಾ ನೀರು ಹಾಕೋದು.
ಇಲ್ಲ, ನಮಗಿಲ್ಲ. ಮತ್ತು ನಮ್ಮದು ಮಸಾಜ್ ಅದು ಏನು ಜಲಮ್ದಾಗ ಇಲ್ಲ ರೀ ಇನ್ನೂ ತನಕ.
ಹಾಂ
ನಾವು ಮಸಾಜ್ ಅದು ಎಂದೂ ಮಾಡಿಲ್ಲ ರೀ.
ಹಾಂ
ಮತ್ತು ನಾವು ಅದು ಮಸಾಜ್ ಮಾಡಕ್ಕೆ ನಮಗೆ ಹೊರಗಳು ರೀ ನಾಲ್ಕು ಸಾವಿರದು ಎರಡು ಸಾವಿರ ಮಸಾಜ್ ಮಾಡಕ್ಕೆ ತೊಗೋತಾರೆ.
ಹಾಂ.
ನಾವು ಎಲ್ಲಿ ನಮ್ಮ ಪರಿಸ್ಥಿತಿ ಗರೀಬ್ ರೀ, ಅವ್ಕೆ ನಟ್ಟು ಹೊಟ್ಟೆ ಕಾಳಿಲ್ಲ.
ಬರೋಬರ್. ಹಾಂ
ಅದರಿಂದ ನಾವು ಮಸಾಜ್ ಮಾಡೋದಿಲ್ಲ ರೀ.
ಹಾಂ ಹಾಂ
ಎಲ್ಲಿ ಗಳೆದಾಗ ಅಷ್ಟೇ ಯಾವಾಗ ಇದರ ಮೈ ಮಾಲ ಕೈ ಅದು ಆಡಿದ್ರೆ ಅಷ್ಟೇ ರೀ. ಅಂದ್ರೆ ಹಿಂಗೆ ನಿಲ್ಲಿಸ್ತೇವ್ರಲ್ಲ ಅಟ್ಟದರ ಮಾಯ ಮಾಯಲ್ಲಿ ಅದರ ಕೈ ಅದು ಅಷ್ಟೇ ರೀ.
ಹಾಂ ಹಾಂ ಹಾಂ. ನಿತ್ತಾಗಟ್ಟು ಮೈ ಮೈ ತಿಕ್ತೀರಿ ಅದಷ್ಟ. ಹಾಂ.
ಉಳ್ದವ್ನು ಮಸಾಜ್ ಗಿಸಾಜ್ ಇಲ್ಲ.
ಹ್ಞೂ. ಈ ಒಟ್ಟ ಹೋರಿ ನಿಮ್ಮ ಕಡೆ ಗೌಟಿ ಇದ್ದಂಗೆ ಇದ್ರ ಅದು ಒಟ್ಟು ತಿರ್ಗ್ಯಾಡ್ತಿಂದ ಮೇ ತಿರ್ಗ್ಯಾಡ್ತಿದ್ದೈತಿ ಒಟ್ಟು ನಿಮ್ಮ ನಿಮ್ಮ ಕಡೆ ಓಡೈತಿ.
ಹಾಂ, ಗೌಟಿ ಇದಾವೆ. ಹಾಂ ರೀ, ಮತ್ತು ಶಾನ ರೀ, ಯಾರಿಗೆ ಇನ್ನೂ ತನಕ ಇರ್ದಿಲ್ಲ ರೀ, ಎಂದೂ ತಕರಾರಿಲ್ಲ, ಎಂದು ಗಾಡಿ ಹೊರಗೆ ಹಾಕ್ಸಿಲ್ಲ ರೀ.
ಹಾಂ ಹಾಂ ಹಾಂ
ಇಲ್ಲ ಇಲ್ಲ. ಮನ್ಗುತಿ ಮೈದಾನ ರೀ, ಹನ್ನೆರಡು ಕಿಲೋಮೀಟ್ರ್ ಓಡಿಕ್ರಿ, ಎಂದೂ ಹೊರಗೆ ಅಂದಿಲ್ಲ ರೀ. ಪೂರಾ ಪಬ್ಲಿಕ್ ಫುಲ್.
ಹಾಂ ಮ ಹಾಂ.
ಏಯ್ ಹನಿ
ಹನ್ನೆರಡು ಕಿಲೋಮೀಟ್ರ್ ಓಡ್ರೆ ಒಟ್ಟು ಸರಳ ಹೋಗಿ ಸರಳ ಬಂದೈತಿ.
ಇಲ್ಲ, ಫೈನಲ್ ಫೈನಲ್ ಜೋರು ರೀ.
ಹಾಂ ಹಾಂ
ಅಲ್ಲಿ ನಮ್ಮದು ನನ್ನಲ್ಲಿ ಹಿಶೋಬಲಿ ಗಾಡಿ ದೋನ್ ತೀನ್ ಆಗ್ಬೇಕು ರೀ.
ಹಾಂ.
ಅಲ್ಲಿ ಢಕ್ಲಿ ಐತ್ರಿ ಫುಲ್.
ಡಕ್ಲಿ ಆಯ್ತೇನು ರೀ?
ನಮ್ಮ ಗಾಡಿ ಎಂದೂ ಢಕ್ಲಿ ಇಲ್ಲ.
ಹಾಂ
ಹ್ಞೂ, ನಮ್ಗೆ ಢಕ್ಲಿ ನಾವು ಹಚ್ಚೋದಿಲ್ಲ.
ಹಾಂ
ನನ್ನ ಗಾಡಿಗೆ ತಾರದ ಇದು ಮಾಡ್ಕೊಂಡಾನ ರೀ ಸ್ಟ್ಯಾಂಡ್ ಢಕ್ಲಿ ದುಸ್ರಿದವ್ರು ದೋಸ್ತರು ಬಂದು ಹಚ್ತಾರೆ.
ಹಾಂ ಹಾಂ ಹಾಂ. ಬ್ಯಾರೆದವ್ರು ಹಚ್ಚಿರೋನು ಅವ್ರಿಗೆ ಗಾಡಿ ಟೈರ್ ಪೈ ಇದಾಗ್ತೈತಿ.
ಪಂಚರ್ ಆಗ್ತೈತೆ ರೀ. ಹಾಂ, ನನ್ನ ಗಾಡಿಗೆ ಒಬ್ಬಗೆ ಐತ್ರಿ, ನಾ ಮಾಡ್ಸಿದ್ದೇನೆ ಅದನ್ನು.
ಹಾಂ ಹಾಂ
ಮತ್ತು ದಟ್ಟ ಮೈದಾನ ಎಲ್ಲಿ ಮೆಜಾರಿಟಿ ಮೈದಾನ ಇದ್ರೆ ಹಚ್ತೇನೆ.
ಹಾಂ
ನಮ್ಮ ಗಾಡಿ ನಂಬರ್ ಆಗಿದ್ದಕ್ಕೆ ನಡ್ದೀವಿ ಖರೆ, ಢಕ್ಲಿ ಬೇಡ.
ಹಾಂ. ಬರೋಬರ್. ಒಟ್ಟು ನಿಯತ್ತಾಗಿರ್ಬೇಕು ಮನುಷ್ಯ.
ಹಾಂ ರೀ, ನಿಯತ್ತಾಗಿ ನಮ್ಮದು ಬಣ್ಣ ಹಚ್ಚಲ್ರಿ, ಹಚ್ಚದಕ್ಕೆ ಇಲ್ರಿ, ಒಟ್ಟು ಇಲ್ಲ ರೀ, ನಿಯತ್ದಾಗ ರೀ.
ಹಾಂ ಹಾಂ ಹಾಂ.
ಮತ್ತು ನಮ್ಮದು ಬಸವನ ಮೇಲೆ ಅಷ್ಟು ಪ್ರೀತಿ ಬೇಕು ರೀ.
ಬರೋಬರ್. ಹಾಂ ರೀ. ಮತ್ತು ಇನ್ನು ಮುಂದೆ ಇದು ಯಾವ ಮೈದಾನದಾಗ ಓಡ್ಬೋದು ರೀ?
ಈಗ ಓಡ್ಸ್ಯಾರ ರೀ, ಇನ್ನು ಇದಕ್ಕೆ ಓಡಿಸ್ಬೇಕು ತಳಗೆ ರೀ, ಪಂಚನಟ್ಟಿ ರೀ, ದೀಡ್ ಲಕ್ಷ
ಎಲ್ಲಿ ರೀ? ಪಂಚ ಪಂಚನಟ್ಟಿ ಯಾವ ಸೈಡ್ ಬತ್ರಿ?
ಇದಕ್ಕೆ ರೀ, ತಳಗೆ ರೀ, ಗೋಕಾಕ್ ತಳಗೆ ರೀ.
ಗೋಕಾಕ್ ಕೆಳಗೆ ಈ ಪಂಚನಾಯಕನ ಹಟ್ಟಿ ಅಂತಾರ ಆ ಸ ಬರೋಬರ್.
ಹಾಂ, ಪಂಚನಾಯಕ ರೀ. ಹಾಂ,
ಅಲ್ಲಿ ಯಾವಾಗ ಇದ್ರ ಮೈದಾನ ಯಾವಾಗ ಓಡ್ಬೋದದ?
ಅದು ಇನ್ನೂ ಒಂದು ತಿಂಗಳು ಐತ್ರಿ.
ಹಾಂ
ಅದರ ಇನ್ನೂ ಇದ್ರದ ವ್ಯಾಯಾಮ ಇನ್ನೂ ಇಲ್ಲ ರೀ.
ಹಾಂ. ಇದು ಅದ್ರ ಜೊತೆ ಇನ್ನೂ ಸೆಟ್ ಇಲ್ಲ ಅಷ್ಟೊಂದು.
ಸಟ್ ಅಂದ್ರೆ ಹೇಗ್ರಿ ಸಟ್ಟ ಇನ್ನೂ ನಮ್ಮ ಮನಸ್ಸು ಅಟ್ಟ ಇಲ್ಲ ರೀ.
ಹಾಂ ಹಾಂ ಹಾಂ.
ನಮ್ಮ ಮನಸ್ಸಿಗತ್ತೆ ಕಾಯ್ದ್ರೆ ಅಲ್ಲಿ ದೀಡ್ ಲಕ್ಷ ಓಡಿಸ್ತೇನೆ.
ಒಟ್ಟು ನಿಮ್ಮ ಮನ್ಸಿಗೆ ಅದ ಓಡ್ದೆ ಓಡ್ದೈತೆ ಅಂತಂದ್ರೆ ನಿಮ್ಗೆ ಯಾವಾಗ ಅನಿಸ್ತೈತಿ ಅದು ಯಾವಾಗ ಓಡುವ ಓಡುವಂಗೆ ಎಬಿಲಿಟಿ ಬರ್ತೈತಿ ಅವಾಗ ಅವಾಗ ಓಡಿಸ್ತೀರಿ.
ಹಾಂ ರೀ, ಇನ್ನೂ ಒಂದು ತಿಂಗಳು ಐತ್ರಿ ಅದು.
ಹಾಂ
ಅಲ್ಲಿ ಮಠ ನಂಗೆ ಒಂದು ಎಪ್ಪತ್ತೈದು ಟಕ್ಕಿ ಐತ್ರಿ ಜಜ್ಮೆಂಟ್ ಈಗ ರೀ.
ಹಾಂ
ಇನ್ನೊಂದು ಇಪ್ಪತ್ತು ಏಯ್ ಅದು ಹಲ್ಲು ಹಚ್ಚ ಇಲ್ಕರ ಅಲ್ಲಿ ಒಂದು ರೆಕಾರ್ಡ್ ಬ್ರೇಕ್ ಆಗ್ತೈತ್ರಿ ಇದ್ರದ.
ಹಾಂ.
ಒಟ್ಟು ಓಡಿಸ್ತಾರೆ ಅದನ್ನು, ಇದನ್ನ ಒಟ್ಟು ತಯಾರು ಮಾಡಿ ಓಡಿಸ್ತಾರೆ ಅಲ್ಲಿ ಒಂದು ತಿಂಗಳದಾಗ.
ಹಾಂ, ದೀಡ್ ಲಕ್ಷ ಐತ್ರಿ ಅಲ್ಲಿ ಓಡಿಸ್ರಿ. ಮತ್ತು ಅಲ್ಲಿ ಲಾಂಗ್ ರೂಟ್ ಐತ್ರಿ.
ಹಾಂ
ನಮಗೆ ಎಷ್ಟು ಲಾಂಗ್ ರೂಟ್ ಇದ್ದಟ್ಟು ಗಾಡಿ ನಮ್ಮದು ಹಾದ್ಯಾಗ ಓಡ್ತೀವಿ.
ಹಾಂ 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 ಹಾಂ
ಕಮ್ಮಿ ಓಡಲಿ ಖರೆ ಹಾದ್ಯಾಗ ಓಡ್ತೀವಿ. ಮತ್ತು ಹವೆ ಐಕ್ರಲ್ಲ ಅಲ್ಲಿ, ಮತ್ತು ಅಲ್ಲಿ ಸಿಂಗಲ್ ಡ್ರೈವರ್ ಆ ಥರ ಸಲಾಗಿ ರೀ.
ಹಾಂ ಹಾಂ ಹಾಂ
ಮತ್ತು ಬ್ಯಾಟ್ರಿ ಬಿಗರ್ ಬ್ಯಾಟ್ರಿ ರೀ, ಬಿಗರ್ ಮೆಜಾರಿಟಿ ಅಂತಲ್ಲಿ ನಮ್ಮ ಗಾಡಿ ನಂಬರ್ ಮಾಡ್ತೀವಿ.
ಹಾಂ ಹಾಂ
ನಮಗೂ ಜರ ಆಸೆ ಪ ಆಸೆ ಇರೋದು.
ಹ್ಞೂ ಹ್ಞೂ
ಅದೇನು ದೇವ್ರ ನಸೀಬ್ ನಂಬರ್ದ ಐತ್ರಿ ರೀ.
ಬರೋಬರ್.
ಅದು ದೀಡ್ ಲಕ್ಷಕ್ಕೆ ಓಡ್ಸೋದೊಂದು ಇನ್ನೊಂದು ಇಚ್ಛೆ ಐತ್ರಿ, ಅದನ್ನು ಇದನ್ನು ರೀ.
ಹಾಂ ಹಾಂ
ಅಂತ ಐತ್ರಿ. ಇನ್ನೂ ಒಂದು ಇಪ್ಪತ್ತೈದು ಟಕ್ಕೆ ಜಜ್ಮೆಂಟ್ ಇಲ್ಲ ರೀ.
ಹಾಂ
ಅಟ್ ಜಜ್ಮೆಂಟ್ ಆಯ್ತು ಅಂದ್ರೆ ಈ ತಿಂಗ್ಳದಾಗ ಓಡಿಸ್ತೇನೆ. ಪೈಲ ಒಂದು ಕಿರ್ಕೋಳ್ ಮೈದಾನ ಒಂದು ಎರಡು ಮೂರು ಮಾಡ್ತೇನೆ ರೀ ಅಂತ ಅಲ್ಲಿ ಓಡಿಸ್ ದೊಡ್ಡದು ಮೈದಾನ ಅಂದ್ಬೇಕು ಅದನ್ನ ಓಡಿಸ್ಬೋದು.
ಹಾಂ
ಈಗ ನಮ್ಮ ಕಡೆ ಐವತ್ತು ಸಾವಿರ ಲಾಕ ಐತ್ರಿ.
ಹಾಂ
ಕರ್ನಾಟಕ ಜರ ಮತ್ತು ರಸ್ತಾ ಪೈಸ್ ರೀ.
ಹಾಂ ರಸ್ತಾ ದೊಡ್ಡ ಕರ್ನಾಟಕದಾಗ, ಈ ಮಹಾರಾಷ್ಟ್ರಕ್ಕಿಂತನೂ ಒಂದು ಸ್ವಲ್ಪ ದೊಡ್ಡ ಬರ್ತಾವೆ ರಸ್ತಾ ಅಷ್ಟೇ.
ಹ್ಞೂ ಹಾಂ ರೀ. ಅಲ್ಲಿ ಓಡಿಸ್ಬೋ ಇಲ್ಲಿ ಇಲ್ಲಿ ನಮ್ಮ ಭಾಗದಾಗ ಒಂದು ಎರಡು ಸರ್ತಿ ಓಡಿಸ್ರಿ, ಅಲ್ಲಿ ಓಡಿಸ್ತೇನೆ.
ಹಾಂ ಈಗ ನಮ್ಮ ಕಡೆ ಹೆಂಗೆ, ನಮ್ಮ ಕಡೆ ಎಲ್ಲ ಕರ್ನಾಟಕದಾಗ ಹೆಂಗೆ ಬಿಡ್ತಾರೋ ರೋಡ್ ಮ್ಯಾಗ ಬಿಡ್ತಾರೆ ಡಾಮ್ರಿ ಮ್ಯಾಗ, ಅದ್ರ ದೊಡ್ಡ ರಸ್ತೆ ಇರ್ತಾವೆ ಒಟ್ಟು ಡಾಮ್ರಿ ಮ್ಯಾಗ ಬಿಡ್ತಾರೋ.
ಹಾಂ ಹಾಂ
ನಿಮ್ಮ ಕಡೆ ಈಗ ಮಹಾರಾಷ್ಟ್ರ ಸೈಡ್ ನಾನು ನೋಡಿದ ಪ್ರಕಾರ ಅಂದ್ರೆ ಜಾಸ್ತಿ ಮಡ್ಯಾಗ ಬಿಡ್ತಾರೆ. ಹಂಗೆ ನಿಮಗೆ ಮಡ್ಡಿ ಮೈದಾನ ಚಲೋ ಅನಿಸಿದ್ರೆ ಡಾಮ್ರಿ ಮ್ಯಾಗ ಹೊಡಿಬೇಕು ಅನ್ಸೈತಿ?
ನಮ್ಮ ಕಡೆ ಮಡ್ಡಿ ಮೈದಾನ ಇಲ್ಲ ರೀ.
ಹಾಂ ಹಾಂ
ಇಲ್ಲ ಇಲ್ಲ, ಡಾಂಬ್ರಿ ಮೈದಾನ ಚಲೋ ನಮ್ಮ ಕಡೆ ರೀ.
ಡಾಮ್ರಿ ಚಲೋ ಅನಿಸೈತ್ರಿ.
ಇಲ್ಲಿ ನಮ್ಮ ಎತ್ಗಳು ನೋಡ್ರಿ, ಇಲ್ಲಿ ಕಟ್ಟ ಕಟ್ಟಿರ್ತಾವೆ ನಾವು. ಇಲ್ಲಿ ನೋಡ್ರಿ ಲಗೇಜ್ ಡಾಂಬ್ರಿ.
ಹಾಂ, ಈ ರೋಡ್ ಸೈಡ್ಗೆ ಐತೆ ಬಿಡ್ರಿ ಮನೆ.
ಹಾಂ ರೀ. ಈ ಕಡೆ ಹೆಂಗೈತ್ರಿ ನಮ್ಮ ಕಡೆ ಮಡ್ಡಿ ಮೈದಾನ ಅನ್ನಕ್ಕಿಲ್ಲ ರೀ.
ಹಾಂ ಹಾಂ
ಇಲ್ಲಿ ಹಲ್ಕರ್ನ ಐತ್ರಿ, ಅಲ್ಲಿ ಅಷ್ಟು ಯಾವಾಗ ರೀ ಒಂದು ಮೈದಾನ ಆಗ್ತೈತಿ. ನಾವು ಅಲ್ಲಿ ಯಾವಾಗ ಹೆಚ್ಚು ಓಡಿಸೋದಿಲ್ಲ ರೀ.
ಹಾಂ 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 ಹಾಂ
ಮಡ್ಡಿ ಮೈದಾನ ಅನ್ನೋಣ ಡಾಂಬ್ರಿ ಆದ್ರೆ ನಾವು ಓಡಿಸ್ತೇವೆ. ಡಾಂಬ್ರಿ ನಮ್ಮ ಡಾಂಬ್ರಿ ಕಿಂಗ್ ಅದಾರ ಅವು.
ಡಾಮ್ರಿ ಕಿಂಗ್ ಅದಾವೆ ರೀ.
ಹಾಂ ರೀ.
ಹಾಂ
ಎಂದೂ ಗಾಡಿ ಏನು ಇನ್ನೂ ತನಕ ಹೊರಗೆ ಹಾಕ್ಸಿಲ್ಲ ರೀ. ನಮ್ಮ ಕಡೆ ಇಟ್ಟು ಇಪ್ಪತ್ತು ಹೊರಗಳು ಐದು ರೀ ನಮ್ಮ ಕಡೆ.
ಹಾಂ
ನಾವು ಎಂದೂ ಹಂಗೆ ಕಲ್ಸುತ್ನಾಗ ಅವಕ್ಕೆ ಜಜ್ಮೆಂಟ್ಲೆ ಕಲಿಸ್ತೇನೆ ರೀ.
ಹಾಂ ಬರೋಬರ್.
ಮತ್ತು ನಾವು ಹಂಗೆ ಸಹಸ ನಾವು ಮಾರುದಿಲ್ಲ ರೀ.
ಹ್ಞೂ
ಯಾರೇ ನಮ್ಮ ಪರಿಸ್ಥಿತಿ ಅನುಸಾರ ಅಡ್ಚಣೆ ಬತ್ತಂದ್ರೆ ಕೊಡ್ತೇವೆ ರೀ.
ಬರೋಬರ್.
ಇಲ್ಲೇಕ ಹಂಗೆ ಯಾವ ಕೊಡೋದಿಲ್ಲ.
ಹಾಂ, ಈಗ ಆ ಹೋರಿ ಅದನ್ನು ಎಷ್ಟರ ಮಟ್ಟ ಕೇಳಿದಾರೆ ರೀ?
ಅದು ಎರಡೂವರೆ ಮೂರುವರೆ ಲಕ್ಷ ಕೇಳಿದಾರೆ.
ಮೂರುವರೆ ಲಕ್ಷ ಮಟ್ಟ ಕೇಳಿದಾರೆ.
ಹಾಂ ರೀ.
ಹಾಂ, ಈಗ ನಿಮಗೆ ಕೊಡೋ ಮನಸ್ಸಿಲ್ಲ ಅದನ್ನು.
ಇಲ್ಲ ಇಲ್ಲ
ಹಾಂ
ಏನು ನಾನು ಆ ಥರ ನಸೀಬ್ ಎಲ್ಲಿ ಇದ್ದಲ್ಲಿ ಏನ್ರಿ.
ಹಾಂ
ನಮ್ದು ಏನಕ್ಕ ಕೊಡೋದಿಲ್ಲ ರೀ. ಏನ್ರಿ ಅಡ್ಚಣೆ ಬಂದ್ರೆ ನಾವು ಕೊಟ್ಟು ಇಲ್ಲಿಗಿದ್ರೆ ಈಗ ಅದು ಹೋರಿ ತಂದೇವ್ರಿ, ಆದ ಇದ ಸೆಟ್ಟಿಂಗ್ ಐತಂದ್ರೆ ಅಂತ ಕೊಡೋದು ರೀ.
ಹಾಂ ಹಾಂ ಹಾಂ
ನಮ್ಮದು ಮೂರ್ನಾಲ್ಕು ಸಾಕೋದು ಪರಿಸ್ಥಿತಿ ಇಲ್ಲ.
ಹಾಂ ಬರೋಬರ್.
ಎಲ್ಲ ಚಲೋನ ನನ್ನ ಕಡೆ ಯಾವ ತಯಾರಾದದ್ದು ಚಲೋನೇ ಇರ್ತಾವೆ ರೀ.
ಈಗೆಲ್ಲ ಹೊಲಗಳು ಇದ್ದವ್ರನ ನೆಟ್ಟಗೆ ಒಂದೊಂದು ಎತ್ತ ಕಟ್ಟುದಿಲ್ಲ ರೀ. ಯಾಕಂದ್ರೆ ಬರೀ ಗಾಡಿ ಟ್ರ್ಯಾಕ್ಟ್ರ ಅಂಥದ್ದು ಇಂಥದ್ದು ಮಾಡಿ ಇಟ್ಕೋತಾರೋ.
ಹಾಂ ಹಾಂ ರೀ.
ಬಟ್ ನಿಮ್ಮದು ಹೊಲಾನೂ ಇಲ್ಲ ಅಂತೀರಿ, ಮತ್ತು ನಿಮ್ದು ಅಷ್ಟೊಂದು ಹೋರಿ ಮೇಯ್ಸುವಂಗೆ ಅದಕ್ಕೆ ಕಾಳು ಹಾಕುವಷ್ಟೂ ಸ್ವಲ್ಪ ಇದಿಲ್ಲ ಅಂತೀರಿ.
ಹಾಂ ಇಲ್ಲ ಪರಿಸ್ಥಿತಿ ಇಲ್ಲ.
ಅಟ್ ಆದರೂ ನೀವು ಎತ್ತ ಕಟ್ಟಿದಿರಲ್ಲ, ಅವ್ರು ಎಲ್ಲರ್ಗಿಂತ ಗ್ರೇಟ್ ನೀವು.
ಹಾಂ ಗಿರೇಟ್ ರೀ ನಾವು.
ಈಗ ಒಂದು ಐದು ಎಕರೆ ಎರಡು ಎರಡು ಎಕರೆ ಹೊಲಗಳು ಇದ್ದವ್ರು ಸುದಾ ಒಂದೊಂದು ಹೋರಿ ಕಟ್ಟಾಕ ಹಿಂದೆ ಮುಂದೆ ಮಾಡ್ತಾರೆ.
ಏ ಇಲ್ಲ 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 ಇಲ್ಲ.
ಅಂಥದ್ರೊಳಗೆ ನೀವು ಹೋರಿ ಕಟ್ಟಿ ಮೇಯಿಸ್ತೀರಂದ್ರೆ ಗ್ರೇಟ್ ನೀವು.
ನಮ್ದು
ಅವ್ರಿಗಿಂತನೂ
ನಾವು ವಾಡಿ ಬಿಡಿ ಕೊಂಡು ತಂದು ಹಾಕ್ತೀವಿ ಅವಕ್ಕೆ.
ಕೊಂಡು ತಂದು ವಾಡಿ ಹಾಕಿದ್ರಿ.
ಹಾಂ ಮತ್ತು ಈ ರಸ್ತೆ ಹಿಡ್ದು ಮೇಯ್ತಾವೆ ರೀ.
ಹಾಂ ಹಾಂ ಹಾಂ
ರಸ್ತೆ ಹಿಡ್ದು ಮೇಯ್ದ್ರಿ ಮತ್ತು ನಮ್ಮ ಅವ್ವ ಅದಕ್ಕೆ ಸ್ಪೆಷಲ್ ನಮ್ಮ ಹುಡುಗ ನಮ್ಮ ಅವ್ವ ಅವ್ರ ಮೇಲೆ ಇರ್ತಾವೆ.
ಹಾಂ
ಸಾಲಿಂದ ಬತ್ತಂದ್ರೆ ಕಾಳು ಹಿಡಿದ್ರಿ ಅಂತಿದ್ರಿ.
ಹಾಂ
ನಮ್ಮ ಅವ್ವ ಒಟ್ಟು ಹರಿವತ್ತು ಎದ್ದಾಗಿಂದ ಅವತ್ರು ಅವಕ್ಕೆ ಮೇವು ರೀ, ಅವಕ್ಕೆ ನೀರು, ನಮ್ಮ ಹೆಂಗಸು ನಮ್ಮ ಹೆಂಡತಿ ಅದು ರೀ, ಎಲ್ಲ ವ್ಯವಸ್ಥೆ ಅವ್ರು.
ಹಾಂ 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 ಒಟ್ಟು ಯಾರಿಗೇನು ಮಾಡೋದಿಲ್ಲ ರೀ ಹಿಂಗೆ ಇರೋದು ಬರೋದು.
ಇಲ್ಲ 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 ಇಲ್ಲ.
ಹಾಂ, ಒಟ್ಟು ಎಲ್ಲರೂ ಎಲ್ಲಾರನ್ನೂ ಕರ್ಕೋದೈತಿ.
ಹಾಂ ಯಾರು ಬ ಯಾರು ಭೀ ಹಿಡಿಬೋದು.
ಹಾಂ,
ಈಗ ಜರಾಸ ಈಗ ಮಸ್ತಿ ಮಾಡ್ತೈತ್ರಿ, ಈಗ ಅಡ್ಡಲ್ಲಿ ಬತ್ರಿ, ಈಗ ಮೈಯಾಗ ತಾಕತ್ತೈತ್ರಿ, ಇದ್ರ ಹುಡುಗರಿಗೆ ಅದು ಗೋನಾಗ್ತದೆ ಅಂದ್ರು ನಾ ಹಂಗೆ ಏನು ಮಾಡುದಿಲ್ಲ ರೀ.
ಹಾಂ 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 ಹಾಂ
પણ ನಾ ಹೇಳಿದೆ ಹಿಡಿಬಾರ್ರಿ, ಎಲ್ಲಿ ಜ ಎತ್ಕೊಳ್ದು ಹೇಳಕ್ಕೆ ಬರುದಿಲ್ಲ.
ಹಾಂ ಹೇಳಕ್ಕೆ ಬರೋದಿಲ್ಲ ಯಾವಾಗ ಅವತ್ರ ಮಾ.
ಈಗ ವಯಸ್ಸು ಅದ್ರದ್ದು ವಯಸ್ಸು ಬತ್ರಿ, ಈಗ ಈಗ ವಯಸ್ಸದಾಗ ಬಂದೈತ್ರಿ ಅಂತ ನನಗೆ ಏನು ಮಾಡು.
ಹಾಂ ಈ ಒಟ್ಟು ಹರಿಯಕ್ಕೆ ಬಂದಂಗೆ ಆಗೈತಿ, ಮತ್ತು ಅದು ಯಾವಾಗ ಏನು ಮಾಡ್ತೈತಿ ಅನ್ನೋದು ಹೇಳಕ್ಕೆ ಬರೋದಿಲ್ಲ.
ಹಾಂ ರೀ, ಹಾಂ ಅದಕ್ಕೆ ಬ್ಯಾಡ ರೀ, ಹಿಡಿಬಾರ್ರಿ ಅಂತ ಹೇಳಿ.
ಹಾಂ ಹಾಂ
ನಮ್ದು ಪರಿಸ್ಥಿತಿ ಇಲ್ರಿ, ಎಲ್ಲ ದೊಡ್ಡ ಗಟ್ರಾಗ ಇರ್ತೇವ, ಅದ್ರ ಸಲುವಾಗಿ ನಾವು ಕೊಡ್ತೀವಿ ರೀ.
ಹಾಂ ಹಾಂ ಹಾಂ
ಖರೆ ಇದನ್ನು ಕೊಡೋದಿಲ್ಲ, ಹಿಂಗೆ ನಮ್ದೊಂದು ಇಚ್ಛೆ ಐತ್ರಿ.
ಹಾಂ
ಇನ್ನು ನೋಡೋಣ, ಅದ್ರ ನಸೀಬ್ ನಮ್ಮ ಐತ್ಯಾಕ ಇರೋದಿದ್ರೆ ಇರ್ತೈತ್ರಿ.
ಇರ್ತೈತಿ ರೀ, ಎಲ್ಲಂದ್ರೆ ಮತ್ತೆ ಅದು ಎಲ್ಲಿ ಇರ್ತೈತಿ.
ಅಂತ ಬೇರೆದವ್ರ ಮನ್ಯಾಗ ಇರೋದಲ್ಲ, ಮತ್ತು ಬೇರೆದವ್ರ ಮನ್ಯಾಗ ಬೇರೆದವ್ರ ಮನ್ಯಾಗ ಒಯ್ದ್ರ ಒಯ್ದ್ರ ನಮ್ಮದು ಚಲೋ ರೀ.
ಬರೋಬರ್. ಹಾಂ
ಅಂದ್ರೆ ನಮ್ಮ ಮನ್ಯಾಗ ಅನೂಲಿ ಥಂಡಿ ಆಗೋದು ಬೀಳ್ತಾವೆ ರೀ, ಬಿಸೋದ.
ಹಾಂ ಚಲೋ ರೀ. ಆ ಒಟ್ಟು ಚಲೋ ನೋಡ್ಕೊಳ್ಳೋರ್ ಕಡೆನ ಕೊಟ್ರನ ಚಲೋ ಅಂತಂದು ನಿಮಗೂ ಅನಿಸ್ತೈತಿ.
ಹಾಂ ರೀ, ನಮ್ಗೆ ರೊಕ್ಕದ ಏನಿಲ್ಲ ರೀ.
ಬರೋಬರ್.
ಒಂದು ಯಾರು ಚಲೋ ಸಾವ್ಕಾರ ನೋಡಿ ನಾವು ಕೊಡವ್ರ, ಅವ್ರ ಮನ್ಯಾಗ ವ್ಯವಸ್ಥೆ ಅದು ಇರಲಿ, ನಾವು ಇವಾಗ ಚಲೋ ವ್ಯವಸ್ಥೆ ಇರಲಿ,
ಹಾಂ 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 ಒಟ್ಟು ನಾ ನಾ ಸಾಕಿದ ಹೋರಿ ಅವ್ರ ಮನ್ಯಾಗ ಹಿಂಗೆ ಹೋಗಿ ಚಲೋ ಆಗತೈತಿ, ಚಲೋ ಐತಿ ಅಂತಂದು. ಬರೋಬರ್.
ಹಿಂಗೊಂದು ಇಚ್ಛೆ ಐತ್ರಿ. ಅಂದ್ರೆ ನಾವು ಹೆಂಗೆ ರೀ, ಇಲ್ಲೇ ಎಲ್ಲ ಥಂಡ್ಯಾಗ ನಮ್ಮ ಹೊರಗೆ ಪ್ರಪಂಚ ನಮ್ದು ರೀ.
ಹಾಂ
ಈಗ ಥಂಡ್ಯಾಗನ ಇರ್ತಾರೆ ಅವು, ಮಳೆಗಾಲ ಬ್ಯಾಸ್ಗಿಂತ ರಾಡ್ಯಾಗ ಬೀಡ್ಯಾಗ ರೀ.
ಹಾಂ ಹಾಂ
ನಮ್ದು ಇಟ್ಟು ಹೆಸರು ಮಾಡಿದವ್ರಿ ಎಲ್ಲಿ ಚ ಯಾರು ಚಲೋ ಸಾವ್ಕಾರ ಮನ್ಯಾಗ ಇರಲಿ, ಹಾಲ ತತ್ತಿ ಚಲೋ ಅಡ್ಡು ವೇಳೆ ಕಾಳು ತಿನ್ನೋದು ರೀ ಹಿಂಗೆ.
ಹಾಂ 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 ಬರೋಬರ್. ಒಟ್ಟು ನೀವು ಸಾಕಿದ ಹೋರಿ ಒಂದು ಚಲೋದಂಗೆ ಇದ್ರೆ ನಿಮಗೂ ಖುಷಿ ಇರ್ತೈತಿ.
ಹಾಂ, ಅಂದ್ರೆ ನಾವು ಸಾಕಿದ ಖುಷಿ ಇರ್ತೀವಿ ರೀ.
ಹಾಂ
ಈಗ ನಮ್ಮ ದೊಡ್ಡ ಹುರಿ ಹತ್ರ ಸಲುವಾಗೇನ ಕೊಟ್ಟಿವಿ ರೀ. ಅದು ಹಲ್ಲಾಗ ಆರಲ್ಲಿ ಬಂದು ಹಲ್ಲು ಹಚ್ಚ ಇಲ್ದಾಗಿಂದ ರೀ ನಮ್ಮ ಮನ್ಯಾಗ ಐದು ಆರು ವರ್ಷ ಓಡ್ತಿರಿ.
ಹಾಂ ಹಾಂ ಹಲ್ಲ ಹಚ್ಚಲ್ದಾಗಿಂದ ಆರು ವರ್ಷ ನೀವು ಓಡಿಸಿರಿ ಅದು.
ಹಾಂ, ನಾವು ಓಡಿಸಿದ್ವಿ ಯಾವಲ್ಲಿ ಭೀ ಅದಕ್ಕೆ ಕುದುರೆಗತೆ ಗ್ಯಾಸಿ ಕಟ್ಟಿ ಓಡಿಸಿದ.
ಹಾಂ
ನಮ್ಮ ಇನ್ನೂ ಜನರಲ್ಗೆ ಯಾರೂ ಓಡಿಸಿಲ್ಲ ರೀ.
ಹಾಂ ಹಾಂ
ಕುದುರೆಗತೆ ಗ್ಯಾಸಿ ಇದನ್ನು ತೊಗೊಂಡು ಓಡ್ತೈತೆ ರೀ ಅದು.
ಈ ಕರ ತೊಗೊಂಡು ಓಡ್ತೈತ್ರಿ.
ಹ್ಞೂ, ಇದು ಖಾಲಿ ಆಟೋ ಓಡಿದ್ರ ಹತ್ರ ಕೊಳ್ಳಾಕ ಯಾಸಿ ಕಟ್ಟವ್ರ ನಾ ಬ್ರೇಕ್ ಹಚ್ಚಿದಂಗೆ ರೀ, ಕಾಲಾಗ ಘೋಡಾಗ ಹಂಗೆ ಕಟ್ತಾರಲ್ಲ ಕುದುರೆ ಐತ್ನ್ಯಾಗ ರೀ, ಹಂಗೆ ಖಾಯಂ ಯಾಸಿ ತೊಗೊಂಡು ಓಡೋದು.
ಹಾಂ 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 ಬರೋಬರ್. ಹಾಂ ಹಾಂ
ಇದನ್ನು ಪೂರಾ ಟ್ರೈನಿಂಗ್ ಫುಲ್ ಆಗುಸ್ತಕ ರೀ ಯಾಸಿ ಮ್ಯಾಗ ಅಂತ ಫುಲ್ ಟ್ರೆಂಡ್ ಆಗಾನ.
ಹಾಂ ಹಾಂ ಹಾಂ
ಇಲ್ಲಿ ಹಲ್ಕರ್ನಿ ಉರ್ಸ್ ಮೈದಾನ ಐತ್ರಿ, ಅಲ್ಲಿ ಫಸ್ಟ್ ಮೈದಾನ ಐತ್ರಿ.
ಹಾಂ
ಯಾಸಿ ಯಾವ ನಾದಾಗ್ತೈತಿ ನಂಬರ್ ಆಗಲಿ ಆಗದಕ್ಕಿರ್ಲಿ ನಾನು ಯಾಸಿ ತೆಗೆದು ಬಿಟ್ಟಿರಿ ಅಂತ ಅಂದಿಂದ ರೀ ಯಾಸಿ ಕಟ್ಟದಿಲ್ಲ ರೀ.
ಹಾಂ ಹಾಂ
ಅಲ್ಲಿ ನೊಗ ಮುರಿತ್ರಿ, ಸೆಕೆಂಡ್ ಐತ್ರಿ.
ಹಾಂ ಹಾಂ
ಅಲ್ಲಿ ಅಡಿ ಬೆನ್ನಾಡಿ ಗಾಡಿ ಒಂದು ಚಲೋ ಓಡ್ತೈತ್ರಿ, ಅದ್ರ ಬೆನ್ನ ಮೇಲೆ ಓಡ್ತೈತ್ರಿ.
ಹಾಂ ಹಾಂ
ಅಲ್ಲಿಂದ ಅಂದಿಂದ ಅಂತ ಯಾಸಿ ಬಂದ್ ಮಾಡಿದ್ರು.
ಹಾಂ ಹಾಂ
ಸಣ್ಣಾಗಿರ್ತಾಯಿಂದ ಒಂದು ವರ್ಷ ಮಟ್ಟ ರೀ ಯಾಸಿ ಮ್ಯಾಗ ಓಡ್ತೈತ್ರಿ ಅದು.
ಹಾಂ
ಕುದುರೆ ಎತ್ನ್ಯಾಗ ರೀ ಹೆಂಗೆ ಯಾಸಿ ಕಟ್ತಾರಲ್ಲ ಹಂಗೆ ರೀ.
ಹಾಂ ಬರೋಬರ್. ಇದು ಆಕಳು ನಿಮ್ಮದ ರೀ ಇದು?
ಹಾಂ, ನಮ್ದು ರೀ.
ಹಾಂ
ಅದನ್ನ ಈಗ ಮೈನ್ ತೊಗೊಂಡೇವು ರೀ, ಒಂದು ತಿಂಗಳಾಯ್ತು.
ಹಾಂ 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 ಈಗ ನಿಮ್ದು ಅನ್ಸಿಕೆ ಏನೈತ್ರಿ ಇಂದ ಈ ಹೋರಿ ನೀವು ಕಟ್ಟಿ ಇದನ್ನ ಮಾ ಶರತ್ ಹೊಡಿತಿರಲ್ಲ, ಅಂದ್ರೆ ಕೆಲವೊಂದಿಷ್ಟು ಜನಕ್ಕೆ ಅನಿಸ್ತೈತಿ ಹೋರಿ ಬಡಿತಾರೋ ಮಾಡ್ತಾರೋ ಅದನ್ನ ಮಾಡ್ತಾರೋ ಇದನ್ನ ಮಾಡ್ತಾರೋ ಅಂತಂದು.
ಹಾಂ, ಏ ಇಲ್ಲ, ನಾವೇನು ನಾವೆಂದೂ ಬಡ್ದಿಲ್ಲ ರೀ.
ನೀವೊಂದು ಬಡ್ದಿಲ್ಲ ಒಟ್ಟ.
ಇಲ್ಲ ಇಲ್ಲ
ಹಾಂ ಈಗ ಒಂದ್ ವೇಳೆ ಅಂದ್ರೆ ಬ್ಯಾರೆದವ್ರ ತಿಳ್ಕೊಂಡಿರ್ತಾರಲ್ಲ, ಅಂದ್ರೆ ಈಗ ಹೋರಿ ಬಡಿತಾರೋ ಎತ್ಕೊ ಸರ್ತದಾಗ ಸರ್ತದಾಗ ಹೋರಿಗೆ ಭಾಳ ನಾಶ ಮಾಡ್ತಾರೋ ಹಂಗೆ ಹಿಂಗೆ ಅಂತಾರೋ, ಒಟ್ಟ ಅವ್ರಿಗೆ ಅವ್ರ ಅಭಿಪ್ರಾಯ ಅಂದ್ರೆ ಹೋರಿ ಅವ್ರು ಬಡಿದಟ್ಟ ನೋಡಿರ್ತಾರ, ಅವ್ರು ಹೆಂಗೆ ಅದಕ್ಕೆ ಅದಕ್ಕೆ ಜೀವ ಹಚ್ಚಿ ಮೇಯ್ಸ್ತಾರೋ ಅದನ್ನು ಅವ್ರು ನೋಡಿರಂಗಿಲ್ಲ.
ಏ ಇಲ್ಲ ಇಲ್ಲ. ಯಾ ಈಗ ನಾವು ನಾವು ರೀ ಅದಕ್ಕೆ ಅಂದು ನಾವು ಜಳಕ ಮಾಡೋದಕ್ಕೆ ನಡಿತೀವಿ ರೀ. ಖರೆ ಅವನ್ನ ಬಿಸಿನೀರ್ಲೆ ತೊಳೆಯೋದು ರೀ, ಈಸ್ ಹಾಕೊಂಡು ಬರೋದ ಎಲ್ಲ ವ್ಯವಸ್ಥೆ ನಾವು ಮಾಡ್ತೇವೆ.
ಹಾಂ ಹಾಂ ಹಾಂ.
ನಾವು ಒಂದೊಂದು ದಿವ್ಸ ನಾವು ಮರ್ತೇವೆ ರೀ, ಹಿಂದೆಲ್ಲಿ ಥಂಡಿ ಐತಿ ನಾವು ಜ ಮಾಡ್ತೇವೆ.
ಒಟ್ಟು ನಾ ನೀವು ಜಳಕ ಮಾಡೋದು ಮಾತ್ರನೂ ಅದ್ರದ್ದೆಲ್ಲ ಇದನ್ನ ಮಾಡಿರ್ತೀರಿ, ಅದ್ರದ್ದು ವ್ಯವಸ್ಥೆ ಮಾಡಿರ್ತೀರಿ.
ಅದಕ್ಕೆ ಮರಿ ಅದನ್ನು ಮರೆಸೋದಿಲ್ಲ ರೀ ನಾವು. ಹರಿವತ್ತ ಒಂದು ತಾಸು ಗಳೆ ಹೊಡಿಯೋದು ರೀ, ಅಟ್ಟೆ ವ್ಯಾಯಾಮ ರೀ ಅವಕ್ಕೆ.
ಹಾಂ ಹಾಂ
ಹಿಂಗೆ ಟೈಮ್ ಟು ಟೈಮ್ ರೀ ವ್ಯವಸ್ಥೆ ಅಂತಾರೆ.
ಹಾಂ ಹಾಂ
ಟೈಮ್ ಕಾಳ ಟೈಮ್ ನಮ್ದು ಏನು ವ್ಯವಸ್ಥೆ ಟೈಮ್ ಟು ಟೈಮ್ ಇಲ್ಲ ರೀ.
ಹಾಂ ಹಾಂ ಹಾಂ
ಗಳೆ ಅಷ್ಟೇ. ಅಂದರೆ ಈಗ ಜರ ದಮ್ಮದಾಗ ಬತ್ತಂದ್ರೆ ನಿಂಗ್ರಿ ಹೊಡೋದ. ಅವ್ರದ್ದು ಭಕ್ತಿ ನಮ್ಮಲ್ಲಿ ಬೇಕ್ರಿ, ನಮ್ಮದು ಭಕ್ತಿ ಆಟ ಅಷ್ಟೇ. ನಾವು
ಹಾಂ. ಒಟ್ಟು ಎತ್ತ ಮೇಯ್ಸೋದಂದ್ರೆ ಎಲ್ಲಾರ ಕೈಲಿಂದ ಸಾಧ್ಯ ಆಗೋದಿಲ್ಲ ರೀ.
ಸಾಧ್ಯ ಇಲ್ಲ ರೀ.
ಒಟ್ಟು ನೀವು ಹಿಂಗೆ ಏನೂ ಇಲ್ದಾನು ಇಟ್ಟು ಮೂರು.
ಮತ್ತು ನಾ ಮತ್ತು ನಾವು ನಮ್ಮ ಎತ್ತುಗಳಿಗೆ ಎಂದು ಸ್ಟ್ಯಾಂಡರ್ಡ್ ಕಾಳು ಇಲ್ಲ ರೀ, ಕೆಂಪರುಳಿ ಉದ್ದ ಹೆಂಗೆ ರೀ.
ಹಾಂ ಹಾಂ ಹಾಂ. ಒಟ್ಟು ನೀವು ಎಂದೂ ಒಟ್ಟು ಯಾರು ಹಿಂಗೆ ಅಂದ್ರೆ ಎತ್ತ ಹೊಲಗಳು ಇದ್ದಾರ ಸದ ನೆಟ್ಟಿಗೆ ಎತ್ತ ಕಟ್ಟಿರಂಗಿಲ್ಲ. ನೀವು ಏನೂ ಇಲ್ದ ನೀವು ಒಂದು ಮೂರು ಎತ್ತ ಹೋರಿ ಕಟ್ಟಿಗೇಶನ್ ನೀವು ಮೇಯ್ಸತ್ತೀರ ಅಂದ್ರೆ ನಮ್ಗೆ ಗ್ರೇಟ್ ಅನಿಸ್ತೈತ್ರಿ ಅಂದ್ರೆ ನಿಮ್ಗೆ.
ಹಾಂ ರೀ. ಹಾಂ, ಇಲ್ಲ ಇಲ್ಲ ಇಲ್ಲ, ಹಾಂ, ನಮ್ಮದು ಅಷ್ಟೇ ಪವರ್ ಇಲ್ಲ ರೀ ಖರೆ.
ಹಾಂ
ಎಲ್ಲ ಅವ್ರದ್ದು ಆಶೀರ್ವಾದ ನಮಗೆ ರೀ.
ಹಾಂ.
ನಾಲ್ಕು ನನ್ನ ಕಡೆ ಖಾಯಂ ಮೂರು ನಾಲ್ಕು ದನಗಳು ಇರತ್ತವೆ.
ಮೂರ್ನಾಲ್ಕು ಇಟ್ಟೇ ಇರ್ತಾರೆ ಒಟ್ಟು.
ಹಾಂ,
ಬರ್ಬ ಆಯ್ತು ರೀ. ಇನ್ನು ಮುಂದೆ ಬರುವ ದಿನಗಳೊಳಗೆ ನೀವು ಚಲೋ ಅಂದ್ರೆ ನಿಮ್ಮದು ಆದ ಹೆಸರು ಮಾಡಲಿ, ಅದ್ರದ್ದು ಹೆಸರು ಆಗಲಿ, ನಿಮ್ಮದು ಹೆಸರು ಮಾಡಲಿ, ಹೊಳ್ಳಿ ನಿಮ್ಮ ಪ ಪರಿಸ್ಥಿತಿ ಎಲ್ಲ ಒಂದಿಟ್ಟು ಚಲೋ ಇದಕ್ಕೆ ತೊಗೊಂಡ್ ಬರಲಿ.
ಏ ಮಾಡ್ರಿ, ನಿಮ್ದು ಆಶೀರ್ವಾದ ಐತ್ರಿ.
ಆ ಎತ್ತಿನಿಂದಾರ ಒಂದು ಬಸವಣ್ಣನಿಂದಾರ ನೀವು ಮುಂದೆ ಬರ್ತೀರಿ ಅಂತಕ್ಕಂಥ ಅಪೇಕ್ಷೆನ ಇಟ್ಕೊಂಡ ಇದು ಇಲ್ಲೇ ಮುಗಿಸ್ತೇನೆ ರೀ.
ಹಾಂ ಹಾಂ ಹಾಂ.
ಧನ್ಯವಾದ, ಬರ್ತೇವೆ ರೀ.
ಹಾಂ.